ಈ ಎಲ್ ಶೇಪ್ ಸೋಫಾ ಜೊತೆಗೆ ಈ centre table, ಇದು ಎರಡು ಪಫೀಸ್ free ಮತ್ತು 30 colours ನಲ್ಲಿ ಸಿಗುತ್ತೆ.
Okay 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 okay
customer ಯಾವ ಕಲರ್ ಸೆಲೆಕ್ಟ್ ಮಾಡಿ ಆರ್ಡರ್ ಕೊಡ್ತಾರೆ ಅವ್ರ ಕಲರ್ ಚಾಯ್ಸ್ ಪ್ರಕಾರ ನಾವು ಮಾಡ್ಕೊಡ್ತೀವಿ.
okay
1 ವರ್ಷ ವಾರಂಟಿ ಇದೆ, 5 ವರ್ಷ ಸರ್ವಿಸ್ ಇದೆ. ಇದ್ ಜೊತೆಗೆ ಒಂದು ಕ್ವೀನ್ ಸೈಜ್ ಮಂಚ, ಒಂದ್ 4 ಚೇರ್ ಡೈನಿಂಗ್ ಸೆಟ್, ಇಲ್ಲ ಅಂದ್ರೆ ಇದು ಒಂದು ಬಾಸ್ ಚೇರ್ ನಮ್ ಕಡೆಯಿಂದ ಫ್ರೀ.
okay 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 okay
customer catalogue ನಲ್ಲಿ ಸೆಲೆಕ್ಟ್ ಮಾಡಿದ್ರು ಇಲ್ಲ ಅವ್ರ ಇಷ್ಟ ಪ್ರಕಾರ ಯಾವುದೇ ಮಾಡೆಲ್ ಅವ್ರು ತಂದು ತೋರಿಸಿದ್ರು ಅವ್ರ ಇಷ್ಟ ಪ್ರಕಾರ ಅವ್ರ ಕಲರ್ ಪ್ರಕಾರ ನಾವು ಮಾಡ್ಕೊಡ್ತೀವಿ. 311 ರೇಂಜ್ ಸೋಫಾ ನೀವು ನೋಡ್ಬೋದು, ತುಂಬಾ ಲಕ್ಸುರಿ, ತುಂಬಾ ಕಂಫರ್ಟೇಬಲ್ ಸೋಫಾ ಮತ್ತು ತುಂಬಾ durable and soft feeling sofa.
okay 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 ಅಲ್ವಾ?
ಕೇವಲ 16,000 ರೂಪಾಯಿಗೆ ಮಾತ್ರ, ಕೇವಲ 16,000, ಓನ್ಲಿ 16,000.
ಬರೀ 16,000. Okay okay
ಈ ಕ್ರಿಸ್ಮಸ್ ಮತ್ತು ನ್ಯೂ ಇಯರ್ ವರೆಗೂ ಈ ಆಫರ್ ನಡೆಯುತ್ತದೆ.
sir.
ನಾವು ಸ್ವಂತ ಮ್ಯಾನುಫ್ಯಾಕ್ಚರರ್ ಇರೋದ್ರಿಂದ 311 sofa ನಾವು 5 ಪಿಲ್ಲೋ ಜೊತೆಗೆ ತಂದಿದ್ದೀವಿ.
Okay okay okay.
ಇದು ಕೇವಲ 26,000 ರೂಪಾಯಿಗೆ ಮಾತ್ರ, 26,000 ರೂಪಾಯಿಗೆ ಮಾತ್ರ 311 5 ಸೀಟರ್ ಸೋಫಾ.
26,000ಗೆ. ಓಕೆ,
ಮತ್ತು ಈ ಜೊತೆಗೆ 40 ಕಲರ್ ನಮ್ಮ ಹತ್ರ ಇದೆ, 40 ಕಲರ್ಸ್ ಇದೆ.
40 ಕಲರ್. ಸೊ ವೀಕ್ಷಕರೇ ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಸೊ ಇವತ್ತು ಲಕ್ಸುರಿ ಫರ್ನಿಚರ್ ಅಲ್ಲಿ ಇದ್ದೀನಿ ನಾನು. ಸೊ ನಮ್ ಜೊತೆ ಬಾಸ್ ಅವರು ಇದ್ದಾರೆ, ಬನ್ನಿ ಅವ್ರನ್ನ welcome ಮಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ಹೇಗಿದ್ದೀರಾ?
Fine, thank you sir.
Sir ಈಗ ಬಂದಿದ್ದೀನಿ ನಾನೀಗ, ಹಲವಾರು ವಿಡಿಯೋಗಳೆಲ್ಲ ಮಾಡಿದ್ದೀನಿ ನಾನು. ಸೊ ಸೋಫಾ ಬಗ್ಗೆ ಎಲ್ಲ. ಸರ್ ಈಗ ಫಸ್ಟ್ ನಿಮ್ ಕಂಪನಿ ಎಲ್ಲ ಪರಿಚಯ ಎಲ್ಲ ತಿಳಿಸ್ಕೊಡಿ.
ಸರ್ ನಮ್ದು ರಾಯಲ್ ಡೆಕೋರ್ ಲಕ್ಸುರಿ ಫರ್ನಿಚರ್ ಎಲ್ಲ ಜನತೆಗೆ ಗೊತ್ತಾಗಿದೆ ಮತ್ತು ವೀಕ್ಷಕರಿಗೆ ನಮ್ ಕಡೆಯಿಂದ ಇನ್ನೊಂದ್ಸರಿ ಸ್ವಾಗತ.
Okay
ನಾವು ಈ ಹಬ್ಬ ಆದ್ಮೇಲೆನು ಈ offer ಮುಂದೆ ನಡೀತಾ ಇದೀವಿ ಮತ್ತು ಇದು ಆಫರ್ ನಮ್ ಕಂಪನಿಯಿಂದ ಕ್ರಿಸ್ಮಸ್ ವರೆಗೂ ನಡೀತದೆ ಮತ್ತು ನ್ಯೂ ಇಯರ್ ವರೆಗೂ ಮಡಗಿದ್ದಾರೆ.
okay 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 okay.
ದಯವಿಟ್ಟು ಎಲ್ಲರೂ ಬನ್ನಿ, ನಮ್ ರಾಯಲ್ ಡೆಕೋರ್ ನಲ್ಲಿ ಬಂದು ಎಲ್ಲ ಆಫರ್ ಅನ್ನು ಪಡೆಯಿರಿ.
ಒಂದ್ಸರಿ ವಿಸಿಟ್ ಮಾಡಿ ನೋಡಿ.
ಒಂದ್ಸರಿ ಹೌದು ವಿಸಿಟ್ ಮಾಡಿ, ನಮ್ ಪ್ರಾಡಕ್ಟ್ ಎಲ್ಲ ನೀವು ಎಲ್ಲ ಟೆಸ್ಟ್
ಹೌದು, ಹಾ,
सब ये सेंटर टेबल भी दिखाते हैं।
ಮಾಡಿ ಆಮೇಲೆ ತಗೊಳ್ಳಿ.
ಓಕೆ,
ಯಾವುದು ವಿಡಿಯೋ ನಮ್ ಕಡೆಯಿಂದ ಫೇಕ್ ಇಲ್ಲ, ಯಾವುದು ಆಫರ್ ಫೇಕ್ ಇಲ್ಲ.
ಹೌದು,
ನಮ್ ಕಡೆಯಿಂದ ಎಲ್ಲ ನಿಮ್ಗೆ ಏನ್ ಹೇಳ್ತೀವಿ ಅದರದ್ದು ಪ್ರಕಾರ, ಅದೇ ಮಾಹಿತಿ ಪ್ರಕಾರ ನಮ್ಗೆ ನಾವು ನಿಮ್ ಎಲ್ಲ ಕಸ್ಟಮರ್ಗೆ ಕೊಡ್ತೀವಿ ಹೌದು ಸರ್, ಹೌದು ಸರ್.
ಅಂದ್ರೆ ಕೊಡ್ತಾ ಇದ್ದೀರಿ, ಕಸ್ಟಮರ್ ಕೊಡ್ತಾ ಇದ್ದೀರಿ. ಏನ್ ಹೇಳಿದ್ರೆ ಅದನ್ನೇ ಕೊಡ್ತಾ ಇದ್ದೀರಿ. ಸರ್ ಈಗ ಯಾವ ತರ ಸರ್ ಈಗ ಎಲ್ ಶೇಪ್ ಎಲ್ ಟೈಪ್ ಇದೆ ಸೋಫಾ ಇದನ್ನ, so ಇದು ಯಾವ ತರ ಕೊಡ್ತಾ ಇದ್ದೀರಾ?
ನೋಡಿ ಸರ್, ಇದು L shape sofa, L shape sofa ಇದೆ. ಈ ಜೊತೆಗೆ ನಾವು ಮೊದಲೇನು ಹೇಳಿದೀವಿ, ಇವಾಗ್ಲೂ ಹೇಳ್ತೀವಿ, ಇದು ಸೆಂಟರ್ ಟೇಬಲ್ ಇದೆ, ಫ್ರೀ ಇದೆ, ಎರಡು ಪಫೀಸ್ ಫ್ರೀ ಇದೆ.
ಓಕೆ ಓಕೆ ಓಕೆ, ಫ್ರೀ ಕೊಡ್ತಾ ಇದ್ರಿ. ಓಕೆ ಓಕೆ,
ಈ ಸೆಂಟರ್ ಟೇಬಲ್ ಮತ್ತು ಎರಡು ಪಫೀಸ್ ಫ್ರೀ ಇದೆ.
ಇದ್ರ ಜೊತೆ ಫ್ರೀ ಇದೆ.
ಹೌದು ಸರ್.
ಓಕೆ, ಮತ್ತೇನ್ ಫ್ರೀ ಇದೆ sir?
ಮತ್ತು ಇದು ಸುಮಾರು 30 ಕಲರ್ಸ್ ನಲ್ಲಿ ನಮ್ಮ ಕಡೆಯಿಂದ ಸಿಗುತ್ತೆ.
Okay
customer ಯಾವ ಕಲರ್ ಸೆಲೆಕ್ಟ್ ಮಾಡ್ತಾರೆ ಆ ಕಲರ್ ಇಂದ ನಾವು ಮಾಡಿ ಕೊಡ್ತೀವಿ.
okay
ಇನ್ನೊಂದು ನಮ್ ಕಡೆಯಿಂದ ಈ ಎಲ್ ಶೇಪ್ ಸೋಫಾ ತಗೊಂಡ್ರೆ ಬರೀ ಎಲ್ ಶೇಪ್ ಸೋಫಾಗಳಿಗೆ ಮಾತ್ರ ನಮ್ ಕಡೆಯಿಂದ ಇದು ಆಫರ್ಸ್ ಇದೆ.
ಓಕೆ okay
ಒಂದು ಡೈನಿಂಗ್ ಸೆಟ್ 4 ಚೇರ್ದು ಸಿಗುತ್ತೆ, ಇಲ್ಲ ಅಂದ್ರೆ ಒಂದು ಕ್ವೀನ್ ಸೈಜ್ ಮಂಚ ವಿತೌಟ್ ಸ್ಟೋರೇಜ್ ಸಿಗುತ್ತೆ.
ಓಕೆ ಓಕೆ
ಇನ್ನೊಂದು ನಮ್ ಕಡೆಯಿಂದ ಒಂದು ಬಾಸ್ ಚೇರ್, ಇದು ನೋಡ್ಬೋದು ನೀವು, ಇದು ಬಾಸ್ ಚೇರ್ ನಮ್ ಕಡೆಯಿಂದ ಎಲ್ ಶೇಪ್ ಸೋಫಾ ತಗೊಂಡ್ರೆ ಗಿಫ್ಟ್ ಇದೆ.
okay, ಈ ತರ. ಸೊ ಈ ತರ ಆರಾಮಾಗಿ ಬಾಸ್ ತರ ಕುಂತ್ಕೋಬೋದಲ್ವಾ? ಓಕೆ, ಈ ತರ ಆರಾಮಾಗಿ.
ಹೌದು ಸರ್, ಹೌದು ಸರ್. ಹೇಗಿದೆ ಸರ್ ಕಂಫರ್ಟ್ ಎಲ್ಲ?
ಓಕೆ, ಕೊಡ್ತಾ ಇದ್ದೀರಿ, ಚೆನ್ನಾಗಿದೆ ಸರ್ ಎಲ್ಲಾನು.
ಇದೇ ತರ ನಮ್ದು ಯಾವ್ದು ವಿಡಿಯೋ ಫೇಕ್ ಇಲ್ಲ.
Okay
royal decor luxury furniture ಇಂದ ನಮ್ ಕಡೆಯಿಂದ ಎಲ್ಲ ಆಫರ್ಸ್ ಟೋಟಲ್ಲಿ ಜೆನ್ಯೂನ್ ಇದೆ.
ಓಕೆ.
ಯಾವ್ದು ರೀತಿಯ ನಿಮಗೆ ಫೇಕ್ ಆಗಲ್ಲ.
ವೀಕ್ಷಕರು ಏನಂತಂದ್ರೆ ಏನೇ ಡೌಟ್ ಇತ್ತು ಅಂತಂದ್ರೆ ನೇರವಾಗಿ ಇಲ್ಲಿ ಬರ್ಬೋದಲ್ವಾ?
ಹೌದು ಹೌದು ಸರ್, ಹೌದು ಹೌದು
ಇಲ್ಲಿ ಅಂತೂ ಆಫೀಸ್ ಇದೆ, ನೇರವಾಗಿ ಬಂದು ನೋಡಿ ಮಾಡಿ ಈ ತರ ಟಚ್ ಅಂಡ್ ಫೀಲ್ ಮಾಡ್ಕೊಂಡ್ರೆ ಪ್ರತಿಯೊಬ್ರು ಏನಂತಂದ್ರೆ ಈ ತರ ಕುಂತ್ಕೊಂಡು ನೋಡ್ಕೊಂಡು ಮಾಡ್ಕೊಂಡು ಏನಂತಂದ್ರೆ ಆಮೇಲೆ ನೀವು ಪೇಮೆಂಟ್ ಕೊಟ್ಟು ತಗೊಂಡೋಗಿ, ಯಾವುದೇ ಮೋಸ ಇಲ್ಲ ಅದನ್ನ. ಯಾಕಂತಂದ್ರೆ ತುಂಬಾ ಜನ ಏನ್ ಮಾಡ್ತಾರೆ, ಕಾಂಪಿಟೇಟರ್ ಏನ್ ಮಾಡ್ತಾರೆ, ಸೊ ಅವ್ರು ಆಫರ್ ಕೊಡಲ್ಲ ಅಂತ ಹೇಳಿ ಮೋಸ ಮಾಡ್ತಿರ್ತಾರೆ, ಆ ತರ ಎಲ್ಲ ಹೇಳ್ತಿರ್ತಾರೆ. ಸೊ ಹಂಗಾಗಿ ನೇರವಾಗಿ ಬಂದು ನೋಡಿ ಅಂತ ಹೇಳ್ತಾ ಇದಾರೆ. ಅವರೇ ಒಂದು ಮ್ಯಾನುಫ್ಯಾಕ್ಚರ್ ಇದ್ದಾರೆ. ಬರೀ ಒಂದು ಡೆಪ್ತ್ ಆಗಿ ಏನಂತಂದ್ರೆ ಪೂರಾ A to Z offer ಬಗ್ಗೆ ಎಲ್ಲ ತಿಳಿಸ್ಕೊಡಿ ಸರ್, ಯಾವ ತರ ಇದೆ ಸರ್ ವಾರಂಟಿ ಯಾವ ತರ ಸರ್ ಇದನ್ನ?
ಹೌದು ಹೌದು ಸರ್. ಇನ್ನೊಂದು ಹೇಳ್ಬೇಕು, important, ಎಲ್ಲ ಕಸ್ಟಮರ್ಸ್ ಅವ್ರ ಚಾಯ್ಸ್ ಪ್ರಕಾರ ನಾವು ಕಸ್ಟಮೈಸ್ ಮಾಡಿ ಮಾಡ್ಕೊಡ್ತೀವಿ.
Okay
ನಾನು ಮೊದಲೇನು ಹೇಳಿದೀವಿ, ಇದು ನಮ್ದು ಸ್ವಂತ ಮ್ಯಾನುಫ್ಯಾಕ್ಚರಿಂಗ್.
okay okay
ಸುಮಾರು 30 ವರ್ಷದಿಂದ ನಾವು ಮ್ಯಾನುಫ್ಯಾಕ್ಚರರ್ಸ್. ನಾವು ಯಾವ ಕಾರಣಕ್ಕೂ ಒಂದ್ ಕಸ್ಟಮರ್ಗೂ ಡಿಸಪಾಯಿಂಟಿಂಗ್ ಮಾಡಲ್ಲ.
okay
ನೀವು ಹೇಗೆ ಆರ್ಡರ್ ಕೊಡ್ತೀರಾ ಅದೇ ರೀತಿ ನಿಮ್ ಮನೆಗೆ ಡೆಲಿವರಿ ಆಗುತ್ತೆ.
okay ಏನ್ ಕೊಟ್ಟಿರ್ತಾರೆ ಕಸ್ಟಮೈಸ್ ಅಂತೆ.
ಹೌದು ಹೌದು,
ಇಲ್ಲ ಸರ್, ನನಗೆ ಇದೇ ಇದರಲ್ಲಿ ಕಲರ್ ಬೇರೆ ಬೇಕಂದ್ರೆ ಸಿಗುತ್ತೆ ನಿಮ್ಗೆ, ಯಾವ ತರ ಬೇಕಾದ್ರೆ ಸಿಗುತ್ತೆ ಸರ್.
ಸಿಗುತ್ತೆ
ವಾರಂಟಿ ಯಾವ ತರ ಸರ್ ಇದ್ರದ್ದು?
ಸರ್. ಇದರದ್ದು 1 ವರ್ಷ ವಾರಂಟಿ ಇದೆ, 5 ವರ್ಷ ಸರ್ವಿಸ್ ಇದೆ.
5 ವರ್ಷ ಸರ್ವಿಸ್ ಅಂತೆ.
1 ವರ್ಷ ವಾರಂಟಿ ಇದೆ, 5 ವರ್ಷ ಸರ್ವಿಸ್ ಇದೆ ಮತ್ತು ಇಡೀ ಬ್ಯಾಂಗ್ಳೂರ್ಗೆ ಡೆಲಿವರಿ ಫ್ರೀ ಇದೆ.
ಓಕೆ ಓಕೆ ಫ್ರೀ ಇದೆ.
ಕಸ್ಟಮರ್ಸ್ ನಿಮ್ ಬ್ಲಾಗ್ ಇಂದ ಬರೋರ್ಗೆ
ಓಕೆ
ಎಲ್ಲ ಎಲ್ ಶೇಪ್ ಸೋಫಾಗಳಿಗೆ ಅಥವಾ ಏನಾದ್ರೂ ಬೇರೆ ಡೈನಿಂಗ್ ಸೆಟ್ ಮಂಚ ಎಲ್ಲ ಸೇರಿಸಿ ತಗೊಳ್ಳೋರ್ಗೆ 1 ಲಕ್ಷ ಇಂದ ಮೇಲೆ ತಗೊಂಡವ್ರಿಗೆ ಇಡೀ ಕರ್ನಾಟಕಕ್ಕೆ ಫ್ರೀ ಡೆಲಿವರಿ ಕೊಡ್ತೀವಿ.
ಓಕೆ ಓಕೆ 1 ಲಕ್ಷ ಮೇಲೆ ತಗೊಂಡ್ರೆ ಕರ್ನಾಟಕದಲ್ಲಿ ಫ್ರೀ, ಯಾವುದೇ ಮೂಲೆಯಲ್ಲಿ ಇಲ್ಲ ಅವರು.
ಕರ್ನಾಟಕಕ್ಕೆ ಫ್ರೀ ಡೆಲಿವರಿ. ಹೌದು ಸರ್.
ಓಕೆ, ಬನ್ನಿ ವೀಕ್ಷಕರೇ, ಸ್ಟಾರ್ಟ್ ಮಾಡ್ತೀವಿ ವಿಡಿಯೋನ. ಈಗ ನಮ್ ವೀಕ್ಷಕರಿಗೆ ಇನ್ನೊಂದ್ಸರಿ ತಿಳಿಸ್ಕೊಡಿ ಸರ್, ಎಲ್ ಶೇಪ್ ತಗೊಂಡ್ರೆ, ಸೋಫಾ ತಗೊಂಡ್ರೆ ಏನ್ ಫ್ರೀ ಅಂತ ಇನ್ನೊಂದ್ಸರಿ ತಿಳಿಸ್ಕೊಡಿ.
ಸರ್, ನಾನು ಮೊದಲೇನು ಹೇಳಿದ್ದೀನಿ, ಈಗಲೂ ಹೇಳ್ತಾ ಇದ್ದೀನಿ, ಈ ಎಲ್ ಶೇಪ್ ಸೋಫಾ ಜೊತೆಗೆ ಈ centre table, ಇದು 2 ಪಫೀಸ್ free ಮತ್ತು 30 colours ನಲ್ಲಿ ಸಿಗುತ್ತೆ.
Okay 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 okay
customer ಯಾವ ಕಲರ್ ಸೆಲೆಕ್ಟ್ ಮಾಡಿ ಆರ್ಡರ್ ಕೊಡ್ತಾರೆ ಅವ್ರ ಕಲರ್ ಚಾಯ್ಸ್ ಪ್ರಕಾರ ನಾವು ಮಾಡ್ಕೊಡ್ತೀವಿ.
okay
1 ವರ್ಷ ವಾರಂಟಿ ಇದೆ, 5 ವರ್ಷ ಸರ್ವಿಸ್ ಇದೆ. ಈ ಜೊತೆಗೆ ಒಂದು ಕ್ವೀನ್ ಸೈಜ್ ಮಂಚ, ಒಂದ್ 4 ಚೇರ್ ಡೈನಿಂಗ್ ಸೆಟ್, ಇಲ್ಲ ಅಂದ್ರೆ ಇದು ಒಂದು ಬಾಸ್ ಚೇರ್ ನಮ್ ಕಡೆಯಿಂದ ಫ್ರೀ.
okay okay ಹೋಯ್ತು ಹೋಯ್ತು. ಓಕೆ ಓಕೆ
ಮೂರ್ನಲ್ಲಿ ಯಾವುದೇ ಒಂದ್ ಫ್ರೀ.
ಓಕೆ ಮೂರಲ್ಲಿ ಯಾವುದೇ ಒಂದು ಫ್ರೀ.
ಹೌದು
ಓಕೆ, ಕರ್ನಾಟಕದಲ್ಲಿ ಫಸ್ಟ್ ಟೈಮ್ ನೀವು ಕೊಡ್ತಾ ಇರೋದಲ್ವಾ?
ಹೌದು ಸರ್, ಹೌದು
ಪ್ರೈಸ್ ಬಂದ್ಬಿಟ್ಟು ಏನಿದೆ ಸರ್ ಇದ್ರದ್ದು?
ಸರ್. ಇದರದ್ದು ಪ್ರೈಸ್ ಕೇವಲ 58,000.
ಬರೀ 58,000.
ಹೌದು
58,000ದಲ್ಲಿ ಕೊಡ್ತಾ ಇದ್ದೀರಾ, ಬೆಂಗಳೂರಲ್ಲಿ ಫ್ರೀ ಡೆಲಿವರಿ.
ಹೌದು ಸರ್,
ಓಕೆ, ಸೂಪರ್. ನೆಕ್ಸ್ಟ್ ಯಾವ ತರ ಇದೆ ಸರ್? ಈಗ ತುಂಬಾ ಜನಕ್ಕೆ ಇರುತ್ತೆ ಸರ್, ನಮ್ಗೆ ಒಂದು ಕಡಿಮೆ ಬೆಲೆಯಲ್ಲಿ ಉತ್ತಮ ಗುಣಮಟ್ಟದಂತ ಇರುತ್ತೆ.
ಹೌದು ಸರ್. ಎಲ್ ಶೇಪ್ ರೇಂಜ್ ನಲ್ಲಿ ನಾವು ಈಗ ಈ ಹಬ್ಬಕ್ಕೋಸ್ಕರ, ಈ ನ್ಯೂ ಇಯರ್ ಮತ್ತು ಕ್ರಿಸ್ಮಸ್ ಹಬ್ಬಕ್ಕೋಸ್ಕರ ಸ್ಪೆಷಲ್ ಆಫರ್ ತಂದಿದ್ದೀವಿ, ಸ್ಪೆಷಲ್ ಮಾಡೆಲ್ ತಂದಿದ್ದೀವಿ.
Okay, Christmas. Okay
ನೋಡಿ, ತುಂಬಾ ಒಳ್ಳೆ beautiful design L shape sofa with lounger ನೀವು ಹೇಳ್ಬೋದು.
okay okay
ನೋಡಿ, ಕಂಪ್ಲೀಟ್ಲಿ 3 ಸೀಟರ್ ಮತ್ತು ಇದು ಲಾಂಜರ್.
okay
ನೋಡಿ ಸರ್, ಇದು 3 ಸೀಟರ್, ಆರಾಮಾಗಿ 3 ಜನ ಕೂತ್ಕೊಳ್ಬಹುದು.
okay comfortable feel ಮಾಡ್ಕೋಬಹುದು ಕೂತ್ಕೊಂಡು
ತುಂಬಾ ಲಕ್ಸುರಿಯಸ್, ತುಂಬಾ ಕಂಫರ್ಟೇಬಲ್.
ಅಲ್ವಾ?
ಮತ್ತು ಇದರಲ್ಲಿ ಲಾಂಜರ್ನು ಇದೆ. ಈ ಲಾಂಜರ್ ನಲ್ಲಿ ಕೂತ್ಕೊಳ್ಬಹುದು, ಮಲ್ಕೊಳ್ಬಹುದು, ಯಾವ ರೀತಿ ಬೇಕು ಮಾಡ್ಬೋದು.
ಓಕೆ ಅಲ್ವಾ? ಏನ್ ಬೇಕಾದ್ರೆ ಮಾಡ್ಕೋಬಹುದಲ್ವಾ?
ಹೌದು ಸರ್, ಇದು complete L shape sofa ಕೇವಲ 48,000 ರೂಪಾಯಿಗೆ.
okay ಓಕೆ
ಅದೇ ರೀತಿ ಒಂದ್ ಸೆಂಟರ್ ಟೇಬಲ್, 2 ಪಫೀಸ್ ಮತ್ತು ಮೂರ್ನಲ್ಲಿ ಯಾವುದೇ ಒಂದು ಫರ್ನಿಚರ್ ಫ್ರೀ ಬರುತ್ತೆ.
ಫ್ರೀ ಕೊಡ್ತೀರಿ ಇದನ್ನ. ಬರ್ರಿ ನನ್ನ ಹತ್ರ ಸಾವಿರಗೆ.
ಹೌದು 48,000 ರೂಪಾಯಿ, ಕೇವಲ 48,000 ರೂಪಾಯಿಗೆ ಮಾತ್ರ.
ಓಕೆ ಸರ್, ಓಕೆ ಸರ್, ಈಗ ಎಲ್ ಶೇಪ್ ಎಲ್ಲಾನು ತೋರಿಸ್ಕೊಟ್ರಿ, ಮತ್ತೆ ಯಾವ ತರ ಇದೆ ಸರ್ ಇದು?
ಸರ್, ಎಲ್ ಶೇಪ್ ಎಲ್ಲ ಆಯ್ತು.
ಓಕೆ,
ಇನ್ನು ಮಾಡೆಲ್ಸ್ ಕಸ್ಟಮರ್ ಕ್ಯಾಟ್ಲಾಗ್ ನಲ್ಲಿ ಸೆಲೆಕ್ಟ್ ಮಾಡಿದ್ರು ಇಲ್ಲ ಅವ್ರ ಇಷ್ಟ ಪ್ರಕಾರ ಯಾವುದೇ ಮಾಡೆಲ್ ಅವ್ರು ತಂದು ತೋರಿಸಿದ್ರು ಅವ್ರ ಇಷ್ಟ ಪ್ರಕಾರ ಅವ್ರ ಕಲರ್ ಪ್ರಕಾರ ನಾವು ಮಾಡ್ಕೊಡ್ತೀವಿ.
ರೆಡಿ ಇದ್ದೀರಾ?
ಮತ್ತು ಈಗ ನಿಮ್ಗೆ ತೋರಿಸ್ತಾ ಇದ್ದೀನಿ ಎಲ್ಲ 311 ರೇಂಜ್ ಸೋಫಾ.
ಓಕೆ ಓಕೆ
ನೀವು ನೋಡ್ಬೋದು, ತುಂಬಾ ಲಕ್ಸುರಿ, ತುಂಬಾ ಕಂಫರ್ಟೇಬಲ್ ಸೋಫಾ ಮತ್ತು ತುಂಬಾ durable and soft feeling sofa.
ಓಕೆ ಅಲ್ವಾ?
ಕೇವಲ 16,000 ರೂಪಾಯಿಗೆ ಮಾತ್ರ, ಕೇವಲ 16,000, ಓನ್ಲಿ 16,000.
ಬರೀ 16,000. Okay okay
ಈ ಕ್ರಿಸ್ಮಸ್ ಮತ್ತು ನ್ಯೂ ಇಯರ್ ವರೆಗೂ ಈ ಆಫರ್ ನಡೆಯುತ್ತದೆ.
ಓಕೆ,
ಎಲ್ಲರೂ ಬಂದು ಬೆಸ್ಟ್ ಆಫರ್ ಪಡಿಕೊಡಿ.
touch and feel ಮಾಡಿ ಬಂದು ನೋಡಿ ತಗೊಳ್ಳಿ ಆರಾಮಾಗಿ ಅಲ್ವಾ?
ಹೌದು ಸರ್, ಹೌದು ಸರ್. 311 ಸೋಫಾ ಕೇವಲ 16,000 ರೂಪಾಯಿಗೆ ಮಾತ್ರ sir.
ಓಕೆ, ನೆಕ್ಸ್ಟ್ ಇದೆ ಯಾವ ತರ ಇದೆ?
In 311 range, 311 range ನಲ್ಲಿ ಇದು ನೋಡಿ, ಇದು ಒಂದು ನಮ್ದು ಬ್ಯೂಟಿಫುಲ್ ಆರ್ಟ್ ಸೋಫಾ.
Okay okay okay
ಇದರಲ್ಲಿ ನಾವು ಅದೇ ಬಟ್ಟೆದು ಬಟ್ನಿಂಗ್ ಎಲ್ಲ ಮಾಡಿದೀವಿ.
okay
ತುಂಬಾ ಡ್ಯೂರಬಲ್, ತುಂಬಾ ಲಾಂಗ್ ಲಾಸ್ಟಿಂಗ್ ಇರುತ್ತೆ.
okay,
311 sofa ಕೇವಲ 22,000 ರೂಪಾಯಿಗೆ ಮಾತ್ರ, ಕೇವಲ 22,000 ರೂಪಾಯಿ ಮಾತ್ರ.
ಬರೀ 22,000. 311. ಓಕೆ, ವಾರಂಟಿ
ವಾರಂಟಿ 1 ವರ್ಷ ವಾರಂಟಿ ಇರುತ್ತೆ, 5 ವರ್ಷ ಸರ್ವಿಸ್ ಇರುತ್ತೆ, ಏನ್ ಕಾಂಪ್ರಮೈಸ್ ಇಲ್ಲ.
ಏನ್ ಕಾಂಪ್ರಮೈಸ್ ಇಲ್ಲ ವಾರಂಟಿಯಲ್ಲಿ, ಸರ್ವಿಸ್ ಅಲ್ಲಿ ಅಲ್ವಾ?
ಹೌದು ಸರ್.
Okay, super sir. ಮತ್ತೆ ನೆಕ್ಸ್ಟ್ ಯಾವ ಮಾಡಲ್ ಇದೆ ಸರ್? ಸರ್ ಈಗ ಈ ಮಾಡಲ್ ರೇಂಜ್ ಏನಿದೆ ಸರ್? ಇದು ಯಾವ ತರ ಇದೆ?
ಸರ್, ನಾವು ಸ್ವಂತ ಮ್ಯಾನುಫ್ಯಾಕ್ಚರರ್ ಇರೋದ್ರಿಂದ 311 sofa ನಾವು 5 ಪಿಲ್ಲೋ ಜೊತೆಗೆ ತಂದಿದೀವಿ.
Okay okay okay
ಇದು ನ್ಯೂ ಲೇಟೆಸ್ಟ್ ಮಾಡೆಲ್, ನೀವು ನೋಡ್ಬೋದು. ಆರ್ಮ್ಸ್ ನಲ್ಲಿ ಎಲ್ಲ ಕ್ವಿಲ್ಟಿಂಗ್ ಇದೆ ಮತ್ತು ಇದರದ್ದು ಬ್ಯಾಕ್ ರೆಸ್ಟ್ ನಲ್ಲಿನೂ ಕ್ವಿಲ್ಟಿಂಗ್ ಇದೆ.
okay okay okay
ತುಂಬಾ ಡ್ಯೂರಬಲ್ ಸೋಫಾ. ಇದು ನಮ್ ಸ್ವಂತ ಮ್ಯಾನುಫ್ಯಾಕ್ಚರಿಂಗ್ ಇರೋದ್ರಿಂದ ಕೇವಲ 26,000 ರೂಪಾಯಿಗೆ ಮಾತ್ರ, 26,000 ರೂಪಾಯಿಗೆ ಮಾತ್ರ 311 5 ಸೀಟರ್ ಸೋಫಾ.
okay, 26,000ಗೆ. ಓಕೆ,
ಮತ್ತು ಈ ಜೊತೆಗೆ 40 ಕಲರ್ ನಮ್ಮ ಹತ್ರ ಇದೆ, 40 ಕಲರ್ಸ್ ಇದೆ.
40 ಕಲರ್.
ಯಾವ ಕಲರ್ ನಿಮ್ಗೆ ಇಷ್ಟ ಆಗಿದೆ ಆ ಕಲರ್ ನಲ್ಲಿ ನಾವು
ಓಕೆ ಸರ್, ಇದೇ 26,000ದಲ್ಲಿ ಸರ್ ಈ ಕಲರ್ ಬೇಡ, ನಮ್ಗೆ ಬೇರೆ ಕಲರ್ ಬೇಕಾದ್ರೆ ಮಾಡಿ ಕೊಡ್ತಾರ?
ಮಾಡ್ಕೊಡ್ತೀವಿ ಸರ್.
ಯಾವ ಕಲರ್ ಬೇಕಾದ್ರು?
ಹೌದು ಸರ್, ಮಾಡ್ಕೊಡ್ತೀವಿ sir.
ಓ ಹೋ ಹೋ ಹೋ, ಸೊ ಆ ತರ ಬೇಕಾದ್ರೆ ಕಸ್ಟಮೈಸ್ ಮಾಡಿ ಕೊಡ್ತಾರೆ ಅವ್ರಿಗೆ.
Sure sir.
Okay, ವಾರಂಟಿಯಲ್ಲಿ ಏನ್ ಕಾಂಪ್ರಮೈಸ್ ಇಲ್ಲ,
ಸರ್, ವಾರಂಟಿನಲ್ಲಿ ಏನ್ ಕಾಂಪ್ರಮೈಸ್ ಇಲ್ಲ. ನಮ್ ರಾಯಲ್ ಡೆಕೋರ್ ಲಕ್ಸುರಿ ಫರ್ನಿಚರ್ ಏನ್ ನಾವು ಹೇಳ್ತೀವಿ, ಏನ್ ಕಮಿಟ್ ಮಾಡ್ತೀವಿ ಅದೇ ಇರುತ್ತೆ, ಯಾವ್ದು ಫೇಕ್ ಇಲ್ಲ
ಅದನ್ನೇ ಕೊಡ್ತೀರಾ? ಓಕೆ, ಸೂಪರ್ ಸರ್. ನೆಕ್ಸ್ಟ್ ಇದು ಯಾವ ತರ ಸರ್ ಈಗ?
ಸರ್. ಮಸ್ಟ್ ಮಾಡೆಲ್ ತೋರ್ಸೋಕ್ಕಿಂತ ಮೊದಲೇ ಕಸ್ಟಮರ್ಸ್, ನಮ್ ವೀಕ್ಷಕರಿಗೆ ನಾನು ಕ್ಲಿಯರ್ ಆಗಿ ತಿಳಿಸ್ಬಿಡ್ತೀನಿ.
ಓಕೆ ಓಕೆ,
ನಾವು ಹಾಕೋದು original Duroflex company 40 density cushioning, Duroflex original 40 density cushioning.
ಓ ಒರಿಜಿನಲ್, ಯಾರು ತೋರ್ಸಲ್ಲ ಈ ತರ ಓಪನ್ ಅಲ್ವಾ? Okay
ನಾವು ಸ್ವಂತ ಮ್ಯಾನುಫ್ಯಾಕ್ಚರರ್ ಇರೋದ್ರಿಂದ ನಾವು ಏನ್ ಮೆಟೀರಿಯಲ್ ಹಾಕ್ತಿವಿ, ಏನ್ ಐಟಮ್ ಹಾಕೋ ಮಾಡ್ತೀವಿ, ಅದೆಲ್ಲ ನಾವು ಕ್ಲಿಯರ್ ಆಗಿ ಮಾಹಿತಿ ಕೊಡ್ತೀವಿ.
okay okay
ಒಳಗಡೆ ಎಲ್ಲ ನಾವು ನೀಮುಡ್ ಸ್ಟ್ರಕ್ಚರ್ ಯೂಸ್ ಮಾಡ್ತೀವಿ. ಎಲ್ಲ ಸೋಫಾದಲ್ಲಿ original solid ನೀಮುಡ್ ಕಟ್ಟಿಗೆ ಯೂಸ್ ಮಾಡ್ತೀವಿ.
okay
ಅದ್ಮೇಲೆ ಹೈ ಟೆಂಪರ್ ಜರ್ಮನ್ ಬೆಲ್ಟ್ಸ್ ಇರುತ್ತೆ.
okay
ಕೆಲವರಿಗೆ ಸಾಫ್ಟ್ ಬೇಕಾಗಿದ್ರೆ ಸ್ಪ್ರಿಂಗ್ ಆಕ್ಷನ್ ಕೊಡ್ತೀವಿ.
okay,
ಬೇಡ ಅಂದ್ರೆ ಅವ್ರಿಗೆ ಜರ್ಮನ್ ಬೆಲ್ಟ್ಸ್ ನಲ್ಲಿ ನಾವು ಒಳ್ಳೆ 40 ಡೆನ್ಸಿಟಿ ಕುಶನಿಂಗ್ ಹಾಕಿ ಅದ್ಮೇಲೆ ಒಳ್ಳೆ ಅವ್ರ ಚಾಯ್ಸ್, ಅವ್ರು ಇಷ್ಟಪಟ್ಟಂತಹ ಫ್ಯಾಬ್ರಿಕ್ ಇಂದ ನಾವು ಅಪೋಲ್ಸ್ಟ್ರಿ ಮಾಡ್ತೀವಿ ಸರ್.
customise ಮಾಡಿನೇ ಕೊಡ್ತೀರಾ?
ನೀವು ನೋಡ್ಬೋದು, ನಾವು ಒರಿಜಿನಲ್ 40 ಡೆನ್ಸಿಟಿ Duroflex company ಒರಿಜಿನಲ್ದು ಹಾಕ್ತೀವಿ.
ಹೌದು, 4 density. ಹೌ, ಆರಾಮಾಗಿ ಓಪನ್ ಮಾಡಿ ತೋರ್ಸ್ತಾ ಇದೀರಾ. ಓಕೆ, Super sir.
ಹೌದು sir.
Sir ಯಾವ ತರ ಸರ್ ಈ ಮಾಡಲ್ ನೆಕ್ಸ್ಟ್ ಯಾವ ತರ ಸರ್?
ಸರ್, ನಮ್ ವೀಕ್ಷಕರಿಗೆ ಎಲ್ಲರೂ ಸೋಫಾ ತಗೊಂಡೇ ತಗೊಳ್ತಾರೆ.
ಹೌದು,
ಬಟ್ ನಮ್ ರಾಯಲ್ ಡೆಕೋರ್ ಲಕ್ಸುರಿ ಫರ್ನಿಚರ್ದು ಒಂದ್ ಸ್ಪೆಷಲ್ ಮಾಡೆಲ್ ಇದೆ. ಅದ್ನಲ್ಲಿ ರೆಕ್ಲೈನರ್ಸ್ ನಾವು ಮಾಡಿದೀವಿ.
ಓ ಓಕೆ,
ನೀವು ನೋಡ್ಬೋದು. ಇದು completely 3-2-1 sofa,
3 2 1 3, ಇದು 2, ಅದು 1.
1 sofa. ಹೌದು ಸರ್, 3 ಸೀಟರ್ ನಲ್ಲಿ ಎರಡು ರೆಕ್ಲೈನರ್ ಇದೆ, 2 ಸೀಟರ್ ನಲ್ಲಿ ಎರಡು ರೆಕ್ಲೈನರ್ ಇದೆ, ಸಿಂಗಲ್ ನಲ್ಲಿನೂ ರೆಕ್ಲೈನರ್ ಇದೆ, ಮಧ್ಯದಲ್ಲಿದ್ದು ರೆಕ್ಲೈನರ್ ಬರಲ್ಲ.
ಓಕೆ ಓಕೆ ಓ ಓಕೆ
ಟೋಟಲ್ 5 ರೆಕ್ಲೈನರ್ಸ್ ಇದೆ.
ಓಕೆ
ಮತ್ತು ಈ ಸೋಫಾ ನಾವು ತುಂಬಾ ಸ್ಪೆಷಲ್ ಆಗಿ genuine leather ನಲ್ಲಿ ಮಾಡಿದೀವಿ.
okay, genuine leather.
ತುಂಬಾ ಜೆನ್ಯೂನ್ ಲೆದರ್ ಇದು ನೋಡಬಹುದು ನೀವು, ಶೀಪ್ ಸ್ಕಿನ್ ಇದು, original sheep skin, genuine leather.
ಓ okay Okay,
ಇದರಲ್ಲಿ ಕಸ್ಟಮರ್ಸ್ ಗೆ ನಮ್ ಕಡೆಯಿಂದ 25 ಕಲರ್ಸ್ ಇದೆ, 25 ಕಲರ್ಸ್ ಲೆದರ್ ಸ್ಯಾಂಪಲ್ಸ್ ಇದೆ.
25 ಕಲರ್. ಓಕೆ
ಅವ್ರು ಯಾವುದೇ ಕಲರ್ ಸೆಲೆಕ್ಟ್ ಮಾಡಿದ್ರು ಅವ್ರ ಇಷ್ಟ ಪ್ರಕಾರ ಅವ್ರ ಕಲರ್ ಚಾಯ್ಸ್ ನಲ್ಲಿ ಮಾಡ್ತೀವಿ.
ಓಕೆ ಓಕೆ
ಅವ್ರಿಗೆ ಇದೇ ಮಾಡೆಲ್ ವಿತೌಟ್ ರೆಕ್ಲೈನರ್ ಬೇಕಾದ್ರೂ ಮಾಡ್ತೀವಿ, ವಿತ್ ರೆಕ್ಲೈನರ್ ಬೇಕಾದ್ರೂ ಮಾಡ್ತೀವಿ.
ಓಕೆ, ಮಾಡಿ ಕೊಡ್ತಾರೆ ಯಾವ ತರ ಅಂತ ಆ ತರ ಕುಂತ್ಕೊಂಡು ತೋರಿಸಿ ಸರ್ ಯಾವ ತರ ಅಂತ.
ಹೌದು ಸರ್, ಹೌದು ಸರ್. ಸರ್ ನೋಡಿ ಸರ್, ಇದು ರೆಕ್ಲೈನರ್ ಸರ್.
ಸರ್ ಈಗ ಬೆಳಗ್ಗೆಯಿಂದ ಎಲ್ಲ ಕೆಲ್ಸಕ್ಕೆ ಹೋಗಿರ್ತಾರೆ.
ಹೌದು ಸರ್, ಎಲ್ಲರೂ ಕೆಲಸ ಮಾಡಿ ಸುಸ್ತಾಗಿರ್ತಾರೆ.
ಹೌದು,
ಇದ್ ಒಂದ್ಸಲಿ ಈ ತರ ರೆಕ್ಲೈನರ್ ಅಲ್ಲಿ ಕೂತ್ಕೊಂಡು ಬರೀ ರೆಕ್ಲೈನ್ ಮಾಡಿದ್ರೆ ಅವ್ರದ್ದು ಸ್ಟ್ರೆಸ್ ಎಲ್ಲ ಆರಾಮಾಗಿ ಹೋಗ್ಬಿಡುತ್ತೆ ಸರ್.
ಓಕೆ, ಹಾ, ಅಬ್ಬಾ ಫುಲ್ ಫುಲ್ ಅಬ್ಬ ಅಬ್ಬ ಬೆಡ್ತಾರೆ ಪೂರಾ ಫುಲ್ ಸ್ಟ್ರೆಸ್ ಎಲ್ಲ ರಿಲೀಫ್.
ನೋಡಿ ಸರ್, ನೀವು ಫುಲ್ ಬೆಡ್ ತರ ಆಗ್ಬಿಡುತ್ತೆ ಸರ್, ಫುಲ್ ಕಂಪ್ಲೀಟ್ ರೆಸ್ಟ್. ಹೌದು ಸರ್,
ಬೆಳಗ್ಗೆಯಿಂದ ಕೆಲಸ ಮಾಡಿ ಬಂದಿರ್ತಾರಲ್ವಾ ಆಫೀಸಿಂದ.
ಸರ್ ತುಂಬಾ ರಿಲ್ಯಾಕ್ಸ್, ತುಂಬಾ ಕಂಫರ್ಟೇಬಲ್ ಸರ್.
ಅಬ್ಬಾ ಹೋ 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 ಹೋ, ಕ್ಲೋಸ್ ಮಾಡ್ಕೋಬೋದಲ್ವಾ?
ನೋಡಿ ಸರ್, ಆರಾಮಾಗಿ ಕ್ಲೋಸ್ ಮಾಡ್ಕೊಳ್ಬೋದು
ಹೇಳ್ತಾ ಹೋದ್ರೆ ರಾಶಿ ಗಟ್ಲೆ ಇದೆ. ಇದು ಯಾವ ತರ ಸರ್ ಇದು recliner?
ಸರ್. ಇದನ್ನು Recliner, ಇದು ಈಗ ನೋಡಿದ್ದು ನೀವು ಜೆನ್ಯೂನ್ ರೆಕ್ಲೈನರ್.
Okay okay okay,
ಇದು ನೋಡಿ, ಅದೇ ತರ ನಾವು ಬೇರೆ ಡಿಸೈನ್ ನಲ್ಲಿ ಫ್ಯಾಬ್ರಿಕ್ ನಲ್ಲಿನೂ ಮಾಡಿದೀವಿ.
ಫ್ಯಾಬ್ರಿಕ್ ಸರ್ ಇದು?
ತುಂಬಾ ಸ್ವೇಡ್, ತುಂಬಾ ಸಾಫ್ಟ್ ಸ್ವೇಡ್ ಫ್ಯಾಬ್ರಿಕ್, ತುಂಬಾ ಕಂಫರ್ಟೇಬಲ್, ತುಂಬಾ ನೀವು ನೋಡಿ ಸರ್, ಕೂತ್ಕೊಂಡು ನೋಡಿದ್ರೆ ತುಂಬಾ ಲಕ್ಸುರಿಯಸ್.
ಓಕೆ, ಎಷ್ಟು ಓಕೆ ಓಕೆ, ಓ ಹೋ
ಇದು ಸ್ಯಾಕಿಂಗ್ ಪ್ರಾಬ್ಲಮ್ ಎಲ್ಲ ಏನಿಲ್ಲ.
ಓಕೆ, ಆರಾಮಾಗಿ ರೆಸ್ಟ್ ಮಾಡ್ಬೋದು.
40 ಡೆನ್ಸಿಟಿ ಕುಶನಿಂಗ್ ಹಾಕಿ ಮಾಡ್ಕೊಡ್ತೀವಿ. ಹೌದು ಸರ್, ಇದ್ ಜೊತೆಗೇನು ರೆಕ್ಲೈನರ್ ಇದೆ ನಿಮ್ಗೆ completely set 3-2-1
ಓಕೆ ಓಕೆ, ಅವ್ರೀಗ ಯಾವ ತರ ಸರ್ ಎಲ್ಲಾನು ಹೇಳ್ತಾ ಹೋದ್ರೆ ರಾಶಿ ಗಟ್ಲೆ ಇದೆ.
sir. ಸರ್ ಹೌದು ಸರ್, ರಾಯಲ್ ಡೆಕೋರ್ ಲಕ್ಸುರಿ ಫರ್ನಿಚರ್ದು ನಮ್ದು ಈ ಹಬ್ಬಕ್ಕೆ, ಈ ಕ್ರಿಸ್ಮಸ್ ಮತ್ತು ನ್ಯೂ ಇಯರ್ಗೋಸ್ಕರ ನಾವು ಲೇಟೆಸ್ಟ್ ಮಾಡೆಲ್ ತಂದಿದ್ದೀವಿ.
Okay okay
ಅದ್ನಲ್ಲಿ ಇದು ನೋಡ್ಬೋದು ನೀವು, ಇದು ತುಂಬಾ latest and luxurious model.
okay okay
ಇದು ನಿಮ್ಗೆ 3-2, 3-2-2, 3-2 ಕೌಚ್ ಯಾವ ರೀತಿ ಕಸ್ಟಮರ್ಸ್ ನಿಮ್ ಬ್ಲಾಗ್ ಇಂದ ಬಂದು ಆರ್ಡರ್ ಮಾಡ್ತಾರೆ, ಅವ್ರ ಕಲರ್ ಚಾಯ್ಸ್ ನಲ್ಲಿ ಅವ್ರು ಇಷ್ಟಪಟ್ಟಂತಹ colour ನಲ್ಲಿ ನಾವು ತುಂಬಾ ಕಂಫರ್ಟೇಬಲ್ ಸೋಫಾ ಮಾಡ್ಕೊಡ್ತೀವಿ ಸರ್.
okay okay, ಮಾಡಿ ಕೊಡ್ತಾರೆ ಅವ್ರಿಗೆ.
ಸರ್ ನೀವು ನೋಡ್ಬೋದು, ಇಲ್ಲಿನೂ ನಿಮ್ಗೆ ತುಂಬಾ ಬೇಕಾದಷ್ಟು ಮಾಡೆಲ್ಸ್ ಇದೆ.
ಓಕೆ ಓಕೆ ಓಕೆ
ಇಲ್ಲಿ ನೀವು ಈ ಕಡೆಯಿಂದ ಬನ್ನಿ ಸರ್. ಇದು ನೋಡಿ ಸರ್, ನಮ್ದು ಲೇಟೆಸ್ಟ್ ಲಕ್ಸುರಿ ಮಾಡೆಲ್ ಇದು.
ಓಕೆ, ಎಲ್ಲಾ ಟೈಪ್ ಮಾಡಲ್ಸ್ ಇಟ್ಬಿಟ್ಟಿದ್ದೀರಾ.
ಹೌದು ಸರ್, ಇದು ತುಂಬಾ ಲಕ್ಸುರಿ ಮಾಡೆಲ್.
Okay okay okay
3+2 ಇದೆ. ಇದೇ ತರ 3-2 ಕೌಚ್ ನು ಮಾಡಬಹುದು, 3-2 ನು ಮಾಡಬಹುದು, 3-1-1 ಮಾಡಬಹುದು, 3-2-2 ನು ಮಾಡಬಹುದು.
ಓಕೆ, ಯಾವ ತರ ಬೇಕು ಆ ತರ ಕಸ್ಟಮೈಸ್
ಹೌದು ಸರ್, ನಿಮ್ ಬ್ಲಾಗ್ ಇಂದ ಬರೋರ್ಗೆ ಮ್ಯಾಕ್ಸಿಮಮ್ ಸೀಟಿಂಗ್ ತಗೊಳ್ಳೋರ್ಗೆ ನಮ್ ಕಡೆಯಿಂದ ಗಿಫ್ಟ್ ನು ಇರುತ್ತೆ. ಹೌದು ಸರ್, ನಮ್ ಕಡೆಯಿಂದ ಏನ್ ನಾವು ಕಮಿಟ್ ಮಾಡ್ತೀವಿ ರಾಯಲ್ ಡೆಕೋರ್ ಲಕ್ಸುರಿ ಫರ್ನಿಚರ್ ಇಂದ ಖಂಡಿತವಾಗ್ಲೂ ಅದು ಸಿಕ್ಕೇ ಸಿಗುತ್ತೆ.
ಗಿಫ್ಟ್ ಇರುತ್ತೆ.
ನಮ್ ರಾಯಲ್ ಡೆಕೋರ್ ಲಕ್ಸುರಿ ಫರ್ನಿಚರ್ ಬಂದು ಬನ್ನೇರುಘಟ್ಟ ಮೇನ್ ರೋಡ್ ನಲ್ಲಿ ಇದೆ ಮತ್ತು ಜಯದೇವ ಹಾಸ್ಪಿಟಲ್ ಮೇನ್ ಗೇಟ್ ಎದುರುಗಡೆನೆ ಸರ್ವಿಸ್ ರೋಡ್ ನಲ್ಲಿ ಮೆಟ್ರೋ ಸ್ಟೇಷನ್ ನಡೀತಾ ಇರೋ ಕೆಲಸ ಕೆಳಗಡೆನೆ ಲಾಸ್ಟ್ ಶಾಪ್ ನಮ್ದು Royal Decor luxury furniture.
ಓಕೆ ಓಕೆ okay, Location ಎಲ್ಲ ಕೊಟ್ಟಿರ್ತೀನಿ ಸರ್ ಡಿಸ್ಕ್ರಿಪ್ಷನ್ ಅಲ್ಲಿ.
ಹೌದು sir, red and white colour board ನೀವು ಹೊರಗಡೆ ತೋರಿಸಬಹುದು. Royal Decor luxury furniture one of the best quality ಮತ್ತು ಸರ್ವಿಸ್ ಸಿಗುತ್ತೆ ನಿಮ್ ಬ್ಲಾಗ್ ಇಂದ ಬರೋರ್ಗೆ.
ಓಕೆ
ಮತ್ತು ನಮ್ಮ ಎಲ್ಲಾ ವೀಕ್ಷಕರಿಗೆ ನಮ್ ಕಡೆಯಿಂದ ಸ್ವಾಗತ.
ಇದು ನ್ಯೂ ಕ್ರಿಸ್ಮಸ್ ಮತ್ತು ನ್ಯೂ ಇಯರ್ಗೆ, ಕ್ರಿಸ್ಮಸ್ ಹಬ್ಬಕ್ಕೆ ಮತ್ತು ನ್ಯೂ ಇಯರ್ಗೆ ಎರಡಕ್ಕೂ ನಾವು ಆಫರ್ ಮುಂದೆ ಬರಿತಾ ಇದೀವಿ. ದಯವಿಟ್ಟು ಬಂದು ಇದು ಆಫರ್, ಇದು ಚಾನ್ಸ್ ನೀವು ಪಡಿಬಹುದು. ನಾವು ಅವ್ರ ಚಾಯ್ಸ್ ಪ್ರಕಾರ ಮಾಡ್ಕೊಡ್ತೀವಿ
ಯಾವ ತರ ಇದೆ ಸರ್? ಯಾವ ಟೈಪ್ ಇದೆ ತಿಳಿಸ್ಕೊಡಿ.
ಸರ್. ನಮ್ದು L shape sofa, complete L shape sofa.
Okay
ಇದು ನಮ್ದು ಅಂಗಡಿದು fastest moving, Royal Decor Luxury Furniture ಇಂದ ಫಾಸ್ಟೆಸ್ಟ್ ಮೂವಿಂಗ್ ಮಾಡೆಲ್.
okay
ಇದು ಎಲ್ಲ ಪಿಲ್ಲೋ ಕವರ್ಸ್ ತೆಗೆದು ವಾಶ್ ಮಾಡ್ಕೊಳ್ಬಹುದು.
ಓಕೆ
ಇದೆಲ್ಲ ಜಿಪ್ ಜೊತೆಗೆ ನಾವು ಮಾಡಿದೀವಿ ಕವರ್ಸ್.
ಓಕೆ, ಎಲ್ಲಾನು ವಾಶ್ ಮಾಡ್ಕೋಬಹುದು.
ಹೌದು ಸರ್, ಎಲ್ಲ ಕವರ್ ಸರ್, ಎಲ್ಲ ಪಿಲ್ಲೋ ಸೋಫಾ ಜೊತೆಗೆ ಫ್ರೀ ಬರುತ್ತೆ.
ಏನ್ ಸರ್ ಎಷ್ಟು ಕೊಟ್ಟಿದ್ದೀರಾ ಪಿಲ್ಲೋ ಕವರ್ಗಳೆಲ್ಲ? ಓಕೆ
ಮತ್ತು ಇದು ಕವರ್ಸ್ ಎಲ್ಲ ತೆಗೆದು ವಾಶ್ ಮಾಡ್ಕೊಳ್ಬಹುದು.
ಓಕೆ,
ಕಲರ್ ಬೇರೆ ಬೇಕಾದ್ರೂ ಮಾಡ್ಕೊಡ್ತೀನಿ.
ಸೊ ಕಲರ್ ಬೇರೆ.
ಕೇವಲ 58,000 ರೂಪಾಯಿಗೆ L shape sofa, centre table, ಎರಡು ಪಫೀಸ್ ಮತ್ತು ನಾನು ಹೇಳಿರೋದು ಮೂರ್ನಲ್ಲಿ ಯಾವ್ದು ಒಂದು ಆಫರ್ ನಿಮ್ಗೆ ಫ್ರೀ ಸಿಗುತ್ತೆ.
Okay okay
ನೀವು ಯಾವ ಸೆಲೆಕ್ಟ್ ಮಾಡ್ತೀರೋ ಅದು.
okay ಓಕೆ ಸರ್, ಈಗ ನೆಕ್ಸ್ಟ್ ಇದು ಯಾವ ತರ ಇದೆ ಸರ್? ಈಗ
ಸರ್ ಬನ್ನಿ, ನಮ್ ರಾಯಲ್ ಡೆಕೋರ್ ಶೋರೂಮ್ದು latest and super quality sofa, latest model.
latest. Okay
ನಿಮ್ಗೆ ಈ ಸೋಫಾ ಬೇರೆ ಕಡೆ ಎಲ್ಲಿ ನೋಡಕ್ಕೂ ಸಿಗಲ್ಲ.
okay okay okay,
ನಮ್ಮ ಅಂಗಡಿನಲ್ಲಿ ಇದು latest model. ಇದು ನೋಡಿ, ಕೂತ್ಕೊಂಡ್ರೆ ಎಷ್ಟು ಕಂಫರ್ಟೇಬಲ್ ಇದೆ, ತುಂಬಾ ಲಕ್ಸುರಿಯಸ್.
ಹಾ, ಪೂರಾ ಹೆಡ್ ರೆಸ್ಟ್ ಹಿಂದೆ ಫ್ಲೆಕ್ಸಿಬಲ್ ಆಗುತ್ತಾ?
ನೋಡಿ, ಫುಲ್ ಹೆಡ್ ರೆಸ್ಟ್ ಸಿಗುತ್ತೆ. ಇದು ನೋಡಿ ಫೋಲ್ಡೇಬಲ್, ಇದು ಫೋಲ್ಡ್ ಮಾಡಬಹುದು ನೀವು.
ಓಕೆ, ಹಾ ಹಾ, ಓಕೆ
ಇದು ನೋಡಿ, ಕ್ಲೋಸ್ ಮಾಡಿದ್ಬಿಟ್ಟು ಲೆವೆಲ್ ಸೆಟ್ ಮಾಡಬಹುದು.
ಓಕೆ,
1, 2, 3, ನಾಲ್ಕನೇದು ಕ್ಲೋಸ್ ಆಗುತ್ತೆ.
ಓ ಕ್ಲೋಸ್ ಆಗುತ್ತೆ. 1 2 3 ಮಾಡ್ಕೋಬೋದಲ್ವಾ?
ಹೌದು ಸರ್.
ಓಕೆ
ಇದನ್ನು ಸುಮಾರು 30 ಕಲರ್ಸ್ ನಲ್ಲಿ ನಮ್ ಕಡೆಯಿಂದ ನೀವು ಆರ್ಡರ್ ಕೊಟ್ರೆ ಮಾಡ್ಕೊಳ್ಬಹುದು ಸರ್ ಕಸ್ಟಮರ್ಸ್.
ಓಕೆ, ವಾರಂಟಿ ಬಂದ್ಬಿಟ್ಟು ಸೇಮ್ ಸರ್, 1 ವರ್ಷ ವಾರಂಟಿ, 5 ವರ್ಷ ಸರ್ವಿಸ್ ವಾರಂಟಿ.
ಹೌದು ಸರ್, ಹೌದು ಸರ್.
ಓಕೆ ಸರ್, ಇದಕ್ಕೆ ಯಾವ ತರ ಸರ್ ಫ್ರೀ ಇರೋದು?
ಸರ್ ಇದೇ ಸೇಮ್ ಆಫರ್ ನಲ್ಲಿ ಎರಡು ಪಫಿ ಬರುತ್ತೆ, ಒಂದು ಸೆಂಟರ್ ಟೇಬಲ್ ಬರುತ್ತೆ sir.
Okay okay okay
ಇದು ತುಂಬಾ ಸುಪೀರಿಯರ್ ಅಂಡ್ ಪ್ರೀಮಿಯಂ ಮಾಡೆಲ್ ಇರೋದ್ರಿಂದ ಇದರದ್ದು ಪ್ರೈಸ್ 78,000.
okay
ಇದ್ ಜೊತೆಗೇನು ಸೆಂಟರ್ ಟೇಬಲ್, ಎರಡು ಪಫೀಸ್ ಫ್ರೀ ಇದೆ.
okay okay,
ಮತ್ತು ನಿಮ್ಗೆ ಒಂದ್ ಮಂಚ, ಒಂದು ಡೈನಿಂಗ್ ಸೆಟ್, ಒಂದು ಬಾಸ್ ಚೇರ್, ಮೂರ್ನಲ್ಲಿ ಯಾವ್ದು ಒಂದು ಫ್ರೀ ಬರುತ್ತೆ,
ಒಂದು ಫ್ರೀ. ಓಕೆ, ಸೂಪರ್ ಸರ್. ಮತ್ತೆ ಬಂದ್ಬಿಟ್ಟು 1 ಲಕ್ಷ ಮೇಲೆ ತಗೊಂಡ್ರೆ ಕರ್ನಾಟಕದಲ್ಲಿ free delivery.
free delivery sir.
Okay, super sir. Next ಯಾವ ಮಾಡಲ್ ಸರ್? ನೆಕ್ಸ್ಟ್ ಇದು ಯಾವ ತರ ಮಾಡಲ್ ಸರ್ ಇದು?
Sir 58,000 range ನಲ್ಲಿ ಇದು ಒಂದು model, L shape complete model.
Okay okay
ಇದು ತುಂಬಾ ಹೈ ಎಂಡ್ ಮಾಡೆಲ್.
okay okay
ಹೇಗೆ ಅಂತ ನಿಮ್ಗೆ ಹೇಳ್ತೀನಿ. ಇದೆಲ್ಲ ನಿಮ್ಗೆ ಸೈಡ್ ನಲ್ಲಿ ಸಾಲಿಡ್ ವುಡನ್ ಪ್ಯಾನಲ್ಸ್ ಇದೆ.
okay
ಈ ಪ್ಯಾನಲ್ ಕಲರ್ನು ಕಸ್ಟಮರ್ ಚಾಯ್ಸ್ ಇಂದ ಮಾಡ್ಕೊಡ್ತೀವಿ.
okay
ಈ ಎಲ್ ಶೇಪ್ ಸೋಫಾ ಕಲರ್ನು ಕಸ್ಟಮರ್ ಯಾವ ಕಲರ್, ಯಾವ ಫ್ಯಾಬ್ರಿಕ್ ಸೆಲೆಕ್ಟ್ ಮಾಡ್ತಾರೆ ಅದ್ನಲ್ಲಿ ಮಾಡ್ಕೊಡ್ತೀವಿ.
okay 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 okay
ಇದನ್ನಲ್ಲಿ ನೀವು ನೋಡ್ಬೋದು, folding head rest available ಇದೆ. ಇದನ್ನು ಕ್ಲೋಸ್ ಮಾಡ್ಬೇಕಾದ್ರೆ ಮಾಡ್ಬೋದು.
okay,
ಇದನ್ನಲ್ಲಿನೂ ಲೆವೆಲ್ ಸೆಟ್ಟಿಂಗ್ ಇದೆ. 1, 2, 3, ನಾಲ್ಕನೇದು ಕ್ಲೋಸ್ ಆಗುತ್ತೆ.
ಓ ಕ್ಲೋಸ್ ಆಗುತ್ತೆ. ಓಕೆ, ಈ ತರನೇ ಇದೆ ಅಲ್ವಾ? ಸೊ ಓಕೆ, 58,000 ಇದನ್ನು.
58,000 ರೂಪಾಯಿಗೆ ಇದೇ ಕಲರ್ ಮ್ಯಾಚಿಂಗ್ ಸೆಂಟರ್ ಟೇಬಲ್, ಬಟ್ಟೆದು ಗ್ಲಾಸ್ ಹಾಕಿ ಸೆಂಟರ್ ಟೇಬಲ್ ಇರುತ್ತೆ, ಎರಡು ಪಫೀಸ್ ಇರುತ್ತೆ.
ಓಕೆ ಓಕೆ ಓಕೆ, 58.
ಮತ್ತು ನಾವು ಏನ್ ಆಫರ್ ಹೇಳಿದೀವಿ, ಮೂರ್ನಲ್ಲಿ ಒಂದ್ ಫರ್ನಿಚರ್ ನೀವು ಯಾವ ಸೆಲೆಕ್ಟ್ ಮಾಡ್ತೀರಾ ಅದು ಬ್ಯೂಟಿಫುಲ್ ಆಗಿ ಸ್ಮೂತ್ ಫೀಲಿಂಗ್ದು ಫ್ಯಾಬ್ರಿಕ್ದು ನಮ್ಮ ಎಲ್ ಶೇಪ್ ಸೋಫಾ. ಮತ್ತು ಇದ್ ಜೊತೆಗೆ ಎಲ್ಲ ಪಿಲ್ಲೋಸ್ ಫ್ರೀ ಕೊಡ್ತಾ ಇದೀವಿ. ಸೇಮ್ ಇದ್ನಲ್ಲಿನೂ ಸೆಂಟರ್ ಟೇಬಲ್ ಅದೇ ರೀತಿ ಯಾವ ಕಲರ್ ಸೆಲೆಕ್ಟ್ ಮಾಡ್ತಾರೆ ಕಸ್ಟಮರ್, ಅದೇ ಕಲರ್ದು ಬಟ್ಟೆ with centre table glass free. ಮತ್ತು ಇದ್ ಜೊತೆಗೆ ಎರಡು ಪಫೀಸ್ ಫ್ರೀ ಬರುತ್ತೆ. ಸೇಮ್ ಆಫರ್ ಮೂರ್ನಲ್ಲಿ ಯಾವ್ದು ಒಂದು ಫರ್ನಿಚರ್ ಫ್ರೀ ಬರುತ್ತೆ.
ಫ್ರೀ ಬರುತ್ತೆ.
ಹೌದು.
ಅಲ್ವಾ? ಓಕೆ, ಸೇಮ್ ಸರ್, ಇದು 58,000.
58,000.
ಓ, ಇದು 58,000.
ಹೌದು ಸರ್.
ಇದೆ ಸರ್.
ಇದನ್ನು ಅದೇ ರೇಂಜ್ ನಲ್ಲಿ 58,000 ರೇಂಜ್ ಎಲ್ ಶೇಪ್ ಸೋಫಾ. ಇದ್ ಜೊತೆಗೇನು ಒಂದ್ ಸೆಂಟರ್ ಟೇಬಲ್, ಎರಡು ಪಫೀಸ್ ಇದೆ. ಮತ್ತು ನಾವು ಕೊಟ್ಟಿರೋ ಆಫರ್ ನಲ್ಲಿ ಯಾವ್ದು ಒಂದ್ ಫರ್ನಿಚರ್ ಫ್ರೀ ಬರುತ್ತೆ.
ಸೊ ಓಕೆ, ಸೇಮ್ ಇದನ್ನ.
ಹೌದು.
ಇದು 58,000.
ಹೌದು ಸರ್.
ಹೇಳ್ತಾರೆ ಸರ್, ನಮ್ಗೆ ಇನ್ನೂ ಸ್ವಲ್ಪ ಕಡಿಮೆ ರೇಟ್ ಅಲ್ಲಿ ಒಂದು ಉತ್ತಮ ಗುಣಮಟ್ಟದ ಸೋಫಾ ಬೇಕು.
ಸರ್, ನಮ್ಮ ರಾಯಲ್ ಡೆಕೋರ್ ಲಕ್ಸುರಿ ಫರ್ನಿಚರ್ ಇಂದ ಈ ಸಲಿ ಈ ನ್ಯೂ ಇಯರ್ ಮತ್ತು ಕ್ರಿಸ್ಮಸ್ ಹಬ್ಬಕ್ಕೋಸ್ಕರ ನಾವು ಸ್ಪೆಷಲ್ ಮಾಡೆಲ್ ತಂದಿದ್ದೀವಿ. ಈ ಮಾಡೆಲ್ ನಿಮ್ಗೆ ಅನ್ಬಿಲೀವಬಲ್ ಪ್ರೈಸ್ ನಲ್ಲಿ ಇದೆ. ಇದರಲ್ಲಿ ಎಲ್ ಶೇಪ್ ಸೋಫಾ ಕೇವಲ 45,000 ರೂಪಾಯಿಗೆ. ಕೇವಲ 45,000 ರೂಪಾಯಿಗೆ. ಇದ್ ಜೊತೆಗೆ ಒಂದು ಪಫ್, ಒಂದು ಸೆಂಟರ್ ಟೇಬಲ್, ಎರಡು ಪಫೀಸ್ ಸಿಗುತ್ತೆ. ಮತ್ತು ನಾವು ಕೊಟ್ಟಿರೋದು ಆಫರ್ನು ಫ್ರೀ ಸಿಗುತ್ತೆ.
ಅದನ್ನು ಫ್ರೀ?
ಹೌದು ಸರ್.
ಪ್ರತಿಯೊಂದಕ್ಕೂ ಫ್ರೀ.
ಇದಕ್ಕೇನು ಫ್ರೀ ಇದೆ sir.
Okay, super sir, super.
Basic sofa range ನಲ್ಲಿ ಇದು ಒಂದು ಬ್ಯೂಟಿಫುಲ್ ಮಾಡೆಲ್ 311. ತುಂಬಾ ಕಡಿಮೆ ಪ್ರೈಸ್ ನಲ್ಲಿ ಇದೆ. ನಿಮ್ ಬ್ಲಾಗ್ ಇಂದ ಬರೋರ್ಗೆ ಕೇವಲ 25,000 ರೂಪಾಯಿಗೆ.
ಬರೀ 25,000.
ಕೇವಲ 25,000 ರೂಪಾಯಿಗೆ 311 ಸೋಫಾ ಕೊಡ್ತೀವಿ ಸರ್.
ಓಕೆ, ಬರೀ 25,000ಕ್ಕೆ.
ಹೌದು ಸರ್. ಇದನ್ನಲ್ಲಿನೂ ಸುಮಾರು 35ರಿಂದ 40 ಕಲರ್ ಸಿಗುತ್ತೆ. ಕಸ್ಟಮರ್ ಯಾರು ನಿಮ್ ಬ್ಲಾಗ್ ಇಂದ ಬರ್ತಾರೆ, ಅವ್ರಿಗೆ ಅವ್ರ ಚಾಯ್ಸ್ ಪ್ರಕಾರ ಮಾಡಿ ಅವ್ರ ಮನೆಗೆ ಡೆಲಿವರಿ ಮಾಡ್ತೀವಿ ವಿತ್ ಇನ್ ಬ್ಯಾಂಗ್ಳೂರ್.
ಬ್ಯಾಂಗ್ಳೂರಲ್ಲಿ. Okay, super sir. Sir, ಈಗ ಸೋಫಾ ಕಮ್ ಬೆಡ್ ಬಗ್ಗೆ ಒಂದ್ಸರಿ ತಿಳಿಸಿ.
ಸರ್, ನಮ್ ಎಲ್ಲ ಗ್ರಾಹಕರು ಬಂದು ರಾಯಲ್ ಡೆಕೋರ್ ನಲ್ಲಿ, ರಾಯಲ್ ಡೆಕೋರ್ ಲಕ್ಸುರಿ ಫರ್ನಿಚರ್ದು ಸೋಫಾ ಕಮ್ ಬೆಡ್ ಬೇಕು, ಸೋಫಾ ಕಮ್ ಬೆಡ್ ಬೇಕು ಅಂತ ಕೇಳ್ಕೊಳ್ತಾರೆ. ಅದಕ್ಕೋಸ್ಕರ ನಾವು ಸ್ಪೆಷಲ್ ಮಾಡೆಲ್ ತಂದಿದ್ದೀವಿ. ಇದು 3 ಸೀಟರ್ ಸೋಫಾ ಆಗ್ಬಿಡುತ್ತೆ. ನೀವು ಬೆಡ್ ಬೇಕಾದ್ರೆ ಕೂತ್ಕೊಳ್ಬಹುದು, ಮಲ್ಕೊಳ್ಬಹುದು ಸರ್.
ಕುಂತ್ಕೋಬಹುದು, ಮಲ್ಕೋಬಹುದು.
ಓಪನ್ ಮಾಡಿದ್ರೆ ನಿಮ್ಗೆ ನೋಡಿ, ಬೆಡ್ ಆಗ್ಬಿಡುತ್ತೆ ಇದು.
ಓ, ಮಲ್ಕೋಬಹುದು.
ಹೌದು ಸರ್. ಇದು ನೋಡಿ, ಕಂಪ್ಲೀಟ್ ಈ ಕಡೆ ಬೆಡ್ ಆಯ್ತು. ನೀವು ಇನ್ನೂ ಕಂಪ್ಲೀಟ್ ಫ್ಲಾಟ್ ಆಗ್ಬೇಕಾದ್ರೆ ಇದು ಮುಂದೆ ಮಾಡಿ ಕ್ಲೋಸ್ ಮಾಡಿದ್ರೆ ಕಂಪ್ಲೀಟ್ ಬೆಡ್ ಆಯ್ತು.
ಪೂರ ಮುಗೀತು. ಓಕೆ, ಕುಂತ್ಕೋಬಹುದು, ಮಲ್ಕೋಬಹುದು.
ಮಲ್ಕೊಳ್ಬಹುದು ಸರ್.
ಏನ್ ಬೇಕಾದ್ರೆ ಮಾಡಿ.
ಸರ್, ಇದು ಸೋಫಾ ಕಮ್ ಬೆಡ್ ಜೊತೆಗೆ ನಿಮ್ಗೆ ಚಿಕ್ಕದು ಮೂರ್ ಪಿಲ್ಲೋಸ್ ಫ್ರೀ ಬರುತ್ತೆ.
ಡೈನಿಂಗ್ ಟೇಬಲ್ ಬಗ್ಗೆ ತಿಳಿಸ್ಕೊಡಿ ಸರ್, ಯಾವ ತರ ಇದೆ ಅಂತ.
ಸರ್, ನೀವು ಡೈನಿಂಗ್ ಸೆಟ್ ನಲ್ಲಿ ನೋಡಬಹುದು. ನಮ್ಮ ಹತ್ರ ಟೀಕ್ ವುಡ್ ಮತ್ತು ರಬ್ಬರ್ ವುಡ್ ಕಲೆಕ್ಷನ್ ತುಂಬಾ ಚೆನ್ನಾಗಿದೆ. ನಿಮ್ಗೆ ಇದು ನಮ್ ಕಡೆಯಿಂದ ಬೇಸಿಕ್ ಮಾಡೆಲ್. ತುಂಬಾ ಸಾಲಿಡ್ ವುಡ್ ನಲ್ಲಿ ಮಾಡಿದೀವಿ ನಾವು.
ಓಕೆ, ಫೋರ್ ಚೇರ್ ಜೊತೆ.
ಫೋರ್ ಚೇರ್ ಜೊತೆಗೆ ಈ ಟೇಬಲ್ ಬರುತ್ತೆ. ನಾನ್ ನಿಮ್ಗೆ ಬೇಸಿಕ್ ರೇಂಜ್ ನಲ್ಲಿ ಅದು ಆಫರ್ ಕೊಟ್ಟಲ್ಲ, ಆ ಆಫರ್ ಇದೇ ಡೈನಿಂಗ್ ಸೆಟ್ ಆಫರ್. ನಿಮ್ಗೆ ಎಲ್ ಶೇಪ್ ಸೋಫಾ ತಗೊಂಡ್ರೆ ಮೂರ್ನಲ್ಲಿ ಯಾವ್ದು ಒಂದ್ ಸಿಗುತ್ತ ಅಂತ ಹೇಳಲ್ಲ, ಆ ಡೈನಿಂಗ್ ಸೆಟ್ ನಲ್ಲಿ ಇದೇ ಆಫರ್.
ಇದೇ.
ಇದ್ನಲ್ಲಿ ಕಸ್ಟಮರ್ ಇದೇ ಕಲರ್ ತಗೊಳ್ಳೋದು ಏನ್ ಬೇಕಾಗಿಲ್ಲ. ಅವ್ರು ಬೇಕಾಗಿದ್ರೆ ಈ ತರ ಟೀಕ್ವುಡ್ ಕಲರ್ನು ಮಾಡ್ಕೊಡ್ತೀವಿ.
ಓಕೆ, ಯಾವ ತರ ಬೇಕು ಆ ತರ ಕಲರ್.
ಮಾಡ್ಕೊಡ್ತೀವಿ. ಕಲರ್ ಮಾತ್ರ, ಮಾಡೆಲ್ ಆದ್ರೂ ಇದು.
ಓಕೆ, ಮಾಡಲ್ ಇದು.
ಮಾಡೆಲ್ ಇದು. ಇದು ನಮ್ಮ ಅಂಗಡಿಯಿಂದ ಬರೀ ಡೈನಿಂಗ್ ಸೆಟ್ ತಗೊಳ್ಬೇಕಂದ್ರೆ ಬೇಸಿಕ್ ರೇಂಜ್ ನಿಮ್ಗೆ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಕೇವಲ 16,000 ರೂಪಾಯಿಗೆ ಮಾತ್ರ.
ಬರೀ 16,000.
ಬರೀ 16,000 ರೂಪಾಯಿ.
Basic range.
Basic range.
ನೆಕ್ಸ್ಟ್ ಇದು ಯಾವ ತರ ಟೀ ಗುಡ್ಡ?
ಸರ್, ಇದು ಕಂಪ್ಲೀಟ್ಲಿ ಟೀಕ್ ವುಡ್ ನಲ್ಲಿ ಮಾಡಿರೋದು.
ಆಬಾ.
ಇದು ಮೇಲ್ಗಡೆ top completely teak veneer board ಇರುತ್ತೆ.
Okay
complete binding teak wood ನಲ್ಲಿ ಆಗಿದೆ.
ಓಕೆ
ನೀವು ನೋಡ್ಬೋದು, ಕೆಳಗಡೆದು ಫ್ರೇಮ್, ಲೆಗ್ಸ್, ಚೇರ್ಸ್ ಎಲ್ಲ ಸಾಲಿಡ್ ಟೀಕ್ ನಲ್ಲಿ ಮಾಡಿದೀವಿ.
ಓಕೆ ಓಕೆ. ವೀಕ್ಷಕ ನೋಡಿ, ಡಿಸೈನ್ ನೋಡಿ ಕಾಣ್ತಾ ಇದೆ ನಿಮ್ಗೆ ಇದನ್ನ. ಸೊ ಇದು ಟೀ ವುಡ್ ಡಿಸೈನ್ ಅಲ್ವಾ?
ಸರ್, ಇದು ಸಾಲಿಡ್ ವುಡ್ ನಲ್ಲಿ ಮಾಡಿರೋದು.
ಸಾಲಿಡ್ ವುಡ್ ಇದು. ಓಕೆ, ಇದನ್ನು ಸೊ ನೋಡಿ ಕಾಣ್ತಿದೆ, ಸಾಲಿಡ್ ಇದ್ರಲ್ಲೇ ಮಾಡಿದ್ದಾರೆ. ಮೇಲ್ಗಡೆ ಗ್ಲಾಸ್ ಇದೆ, ಸೊ ಎಲ್ಲಾನು ಹಾಕಿದ್ದಾರೆ ನೋಡಿಕೊಳ್ಳಿ ನಿಮ್ಗೆ.
ಕೆಳಗಡೆ ಪೆಬಲ್ಸ್ ಎಲ್ಲ ಹಾಕೋದು.
ಸೊ ಕಾಣ್ತಿದೆ, ತೋರಿಸ್ತಾ ಇದೀನಿ ಕಂಪ್ಲೀಟ್ ಆಗಿ. ಓಕೆ ಸರ್, ನೆಕ್ಸ್ಟ್ ಯಾವ ತರ ಇದೆ?
ಸರ್, ಇದು ಬೇಸಿಕ್ ರೇಂಜ್ ನೋಡಾಯ್ತು. ಇದು ನೋಡಿ, ಮಾರ್ಬಲ್ದು ನಾನು ತೋರ್ಸಲ್ಲ, ಆರ್ ಚೇರ್ ನಲ್ಲಿ ಇದು ಒಂದು ಲೇಟೆಸ್ಟ್ ಡಿಸೈನ್, ತುಂಬಾ ಗ್ರ್ಯಾಂಡ್ ಫಿನಿಶಿಂಗ್, ತುಂಬಾ ಗ್ರ್ಯಾಂಡ್ ಕ್ವಾಲಿಟಿ ನಲ್ಲಿ ಮಾಡಿದೀವಿ.
ಓಕೆ, ಹೋ, ಓಕೆ
ಸಾಲಿಡ್ ಟೀಕ್ ವುಡ್ ನಲ್ಲಿ ಮಾಡಿದೀವಿ ಸರ್.
ಓಕೆ
ಮತ್ತು ಇದ್ನಲ್ಲಿ ಕುಶನ್ ಅಂಡ್ ಸೀಟ್ ಬಟ್ಟೆದು ಇದೆ.
ಓಕೆ
ಏನ್ ಕಲರ್ ಸೆಲೆಕ್ಟ್ ಮಾಡ್ತಾರೆ ಆ ಕಲರ್ ನಲ್ಲಿ ನಾವು ಮಾಡ್ಕೊಡ್ತೀವಿ. ವುಡ್ ಕಲರ್ನು ರೋಸ್ವುಡ್ ಇರ್ಲಿ, ಡಾರ್ಕ್ ಚಾಕ್ಲೇಟ್ ಬ್ರೌನ್ ಇರ್ಲಿ, ವಾಲ್ನಟ್ ಬ್ರೌನ್ ಇರ್ಲಿ, ನ್ಯಾಚುರಲ್ ಟೀಕ್ ಕಲರ್ ಇರ್ಲಿ, ಏನ್ ಕಲರ್ ಬೇಕು ನಾವು ಮಾಡ್ಕೊಡ್ತೀವಿ ಸರ್, ಮಾಡ್ಕೊಡ್ತೀವಿ ಸರ್.
ಓಕೆ, ಯಾವ ತರ ಬೇಕಂದ್ರೆ ಮಾಡಿಕೊಡ್ತೀರಾ? ಓಕೆ, ಇದು ಯಾವ ತರ ಇದು
ಸರ್, ಇದು ಮಾರ್ಬಲ್ನು ಈ ಕಲರ್ ಬೇಡ, ಬೇರೆ ಕಲರ್ ಮಾರ್ಬಲ್ ಬೇಕಾದ್ರೂ ಮಾಡ್ಕೊಡ್ತೀವಿ ಸರ್.
ಮಾಡಿಕೊಡ್ತೀರಾ? ಓಕೆ, ಇದನ್ನು ಸೊ ತುಂಬಾ ಡಿಫ್ರೆಂಟ್ ಆಗಿದೆ.
ಸರ್, ಇದು ನೋಡಿ ಸರ್, ಇದು ಟೋಟಲಿ ಇಂಪೋರ್ಟೆಡ್ ಸೆಟ್, ಇದು ಇಟಾಲಿಯನ್ ಮಾರ್ಬಲ್ದು.
ಓಕೆ
ನೀವು ನೋಡ್ಬೋದು, ತುಂಬಾ ಬ್ಯೂಟಿಫುಲ್ ಸ್ಟೋನ್ ವರ್ಕ್ ಇದೆ.
ಅಲ್ವಾ?
ಹೌದು sir.
Okay, super sir, super. Okay, ಇದನ್ನು ಅಷ್ಟೇ 6 ಇರುತ್ತೆ, 5 ಇದೆವಾ?
ಆರ್ ಸೆಟ್, ಆರ್ ಚೇರ್ದು set sir. One table, R chair.
6 chair ಇದೆ, 6 chair
ಮತ್ತು ಇದರದ್ದು ಸ್ಟೆಮ್ ತುಂಬಾ ಯೂನಿಕ್ ಆಗಿದೆ ಸರ್.
ಯೂನಿಕ್ ಇದೆ, ಡಿಫ್ರೆಂಟ್ ಆಗಿದೆ ಅಲ್ವಾ?
ಹೌದು ಸರ್,
ಓಕೆ, ಸೂಪರ್ ಸರ್. ಇದೊಂದು ಕಲರ್ ತುಂಬಾ ಬ್ಯೂಟಿಫುಲ್ ಇದೆ ಸರ್ ಇದನ್ನು.
ಹೌದು ಸರ್, ಹೌದು ಸರ್. ಇದು ತುಂಬಾ ಬ್ಯೂಟಿಫುಲ್ ಮಾಡೆಲ್ ನಮ್ಮ ರಾಯಲ್ ಡೆಕೋರ್ದು, royal decor luxury furniture ತುಂಬಾ ಬ್ಯೂಟಿಫುಲ್ ಮಾರ್ಬಲ್.
okay, ಪ್ರತಿಯೊಂದಕ್ಕೂ ಎಲ್ಲ ವಾರಂಟಿ ಇದೆಯಾ ಸರ್?
ಯಾವುದು ಸರ್, ಎಲ್ಲದಕ್ಕೆ ವಾರಂಟಿ ಇದೆ.
Okay, super sir. Okay, so ಇದಂತೂ ಪೂರಾ ಒಂದು ಆಫೀಸಲ್ಲಿ ತರ ಕಾಣ್ತಾ ಇದೆ.
ಹೌದು ಸರ್. ಇದು ನೋಡಿ ಸರ್, ಇದು ಪ್ರೀಮಿಯಂ ಮಾಡೆಲ್, ತುಂಬಾ latest and very strong model.
Okay, very strong model.
ಹೌದು ಸರ್.
Okay
ಇದನ್ನಲ್ಲಿನೂ ಏನ್ ಕಲರ್ ಬೇಕು ಸಿಗುತ್ತೆ ನೋಡಿ.
okay
ಇದು ಹೊಸ ಸೆಟ್ ನಾವು ಮಾಡಿರೋದು, ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದು ತುಂಬಾ ಗ್ರ್ಯಾಂಡ್ ಕ್ವಾಲಿಟಿ ಬರುತ್ತೆ ನಿಮ್ಗೆ.
okay. ಓ, ಏನ್ ಸರ್ ಇದು?
ನೋಡಿ ಸರ್, ತುಂಬಾ ಹೈ ಎಂಡ್ ಬಟ್ಟೆ ಹಾಕಿದೀವಿ.
ಓ ಅಲ್ವಾ?
ಇದು ನಿಮ್ ಕಲರ್ ಚಾಯ್ಸ್, ಕಸ್ಟಮರ್ ಯಾವ್ದು ಇಷ್ಟಪಡ್ತಾರೆ ಅವ್ರ ಕಲರ್ ಚಾಯ್ಸ್ ಪ್ರಕಾರ, ಅವ್ರ ಇಷ್ಟ ಪ್ರಕಾರ ನಾವು ಮಾಡ್ಕೊಡ್ತೀವಿ ಸರ್.
ಯಾವ ಕಲರ್ ಬೇಕಂತ. ಓಕೆ
ನೋಡಿ ಸರ್, ಎಷ್ಟು ಸ್ಮೂತ್ ಅಂಡ್ ಎಷ್ಟು ಬ್ಯೂಟಿಫುಲ್ ಆಗಿದೆ.
ಓಕೆ,
ಇದೇ ರೀತಿ ನಮ್ಮ ಹತ್ರ 30 ಕಲರ್ ನಲ್ಲಿ ಇದೆ. ಯಾವ ಕಲರ್ ನಲ್ಲಿ ಕಸ್ಟಮರ್ ಸೆಲೆಕ್ಟ್ ಮಾಡ್ತಾರೆ ಆ ಕಲರ್ ನಲ್ಲಿ ಮಾಡ್ಕೊಡ್ತೀವಿ ಸರ್.
ಆ ಕಲರ್ ಅವ್ರಿಗೆ ಯಾವ್ದಕ್ಕೂ ಬಿಟ್ಕೊಡೋ ಮಾತೇ ಇಲ್ಲ ಅವ್ರಿಗೆ.
ಹೌದು ಸರ್. ಮತ್ತು ಇದರದ್ದು ಮಾರ್ಬಲ್ ನೋಡಿ ಸರ್, ಇಟಾಲಿಯನ್ ಮಾರ್ಬಲ್ ಇದು.
ಓಕೆ, Italian marble.
ತುಂಬಾ Beautiful and latest ಡಿಸೈನ್ದು ಮಾರ್ಬಲ್ ಇದೆ.
okay ಅಲ್ವಾ? ಮಾರ್ಬಲ್
ಕಸ್ಟಮರ್ ಈ ಮಾರ್ಬಲ್ ಬೇರೆ ಸೆಟ್ಗೆನು ಹಾಕೊಡಿ ಅಂದ್ರೂ ಮಾಡ್ಕೊಡ್ತೀವಿ.
ಆ ತರ ಬೇಕಾದ್ರೆ ಮಾಡಿಕೊಡ್ತಾರೆ.
ಹೌದು sir.
Okay, super super sir. ಯಾವ ತರ ಸರ್ ಕಾಟ್ಗಳೆಲ್ಲ, ಬೆಡ್, ಮಂಚ?
ಸರ್, ನಮ್ಮ ಹತ್ರ ಕ್ವೀನ್ ಸೈಜ್, ಕಿಂಗ್ ಸೈಜ್ ಎಲ್ಲ ಸೈಜ್ ಕಾಟ್ಸ್ ಅವೈಲೇಬಲ್ ಇದೆ.
Okay okay
ಮತ್ತು ಕಸ್ಟಮರ್ ಅವ್ರ ರೂಮ್ ಡಿಸೈನ್ ಪ್ರಕಾರ, ಅವ್ರ ರೂಮ್ ಇಷ್ಟಪಟ್ಟ ಪ್ರಕಾರ, ಮೆಜರ್ಮೆಂಟ್ ಪ್ರಕಾರ ಯಾವ ರೀತಿ ಅವ್ರು ಹೇಳ್ತಾರೆ ಅವ್ರ ಇಷ್ಟ ಪ್ರಕಾರ ನಾವು ಮಾಡ್ಕೊಡ್ತೀವಿ.
okay okay
ಮತ್ತು ಈ ಮಂಚ ನೀವು ನೋಡ್ಬೋದು, ನಾನು ಎಲ್ ಶೇಪ್ ಸೋಫಾನಲ್ಲಿ ಮಂಚ, ಡೈನಿಂಗ್ ಸೆಟ್ ಇಲ್ಲ ಬಾಸ್ ಚೇರ್ ಫ್ರೀ ಅಂತ ಹೇಳಿದಲ್ಲ, ಅದ್ನಲ್ಲಿ ಮೂರ್ನಲ್ಲಿ ಯಾವ್ದು ಒಂದ್ನಲ್ಲಿ ಇದೇ ಮಂಚ ನಾವು ಕೊಡ್ತಾ ಇರೋದು.
okay ಓಕೆ ಓಕೆ,
ಇದೇ ಮಂಚ ನಾವು ಫ್ರೀ ಕೊಡ್ತಾ ಇರೋದು.
ಫ್ರೀ ಕೊಡ್ತಾ ಇದ್ದೀರಾ.
ಹೌದು sir.
Okay, super sir, super sir. Next ಯಾವಿದೆ?
ಇದು ವಿತೌಟ್ ಸ್ಟೋರೇಜ್ ಮಂಚ, Without storage.
Without storage. Okay,
ಇದು ಕಸ್ಟಮರ್ ಎಕ್ಸ್ಟ್ರಾ ಪೇ ಮಾಡಿದ್ರೆ ನಾವು ವಿತ್ ಸ್ಟೋರೇಜ್ ಮಾಡ್ಕೊಡ್ತೀವಿ.
ಯಾವ ತರ ಬೇಕಂದ್ರೆ ಮಾಡಿ ಕೊಡ್ತಾರೆ ಅವ್ರಿಗೆ, ಇದೇ ಇಲ್ಲ ಕಾಂಪ್ರಮೈಸ್ ಇಲ್ಲ ಅಲ್ವಾ
ಹೌದು ಸರ್, ಹೌದು ಸರ್, ಹೌದು ಸರ್. ಸರ್, ಮದ್ವೆಗೋಸ್ಕರ ಎಲ್ಲ ಕಸ್ಟಮರ್ಸ್ ಬೇರೆ ಬೇರೆ ಡಿಸೈನ್ಸ್ ಕೇಳ್ತಾರೆ, ನೀವು ನೋಡ್ಬೋದು ಸರ್.
ಫಂಕ್ಷನ್ಗೆ. ಓಕೆ, ಓ ಏನ್ ಸರ್ ಇದು
ತುಂಬಾ ಬ್ಯೂಟಿಫುಲ್ ಕಲೆಕ್ಷನ್ ಇದೆ. ಬ್ಯಾಕ್ ನಲ್ಲಿ ಕುಷನ್ ವರ್ಕ್ ಎಲ್ಲ ಇದೆ, ವಿತ್ ಗ್ಲಿಟರಿಂಗ್ ಸ್ಟೋನ್ಸ್ ಎಲ್ಲ ಹಾಕಿದೀವಿ.
ಅಲ್ವಾ?
ತುಂಬಾ ರಿಚ್ ವರ್ಕ್ ಮಾಡಿದೀವಿ ಸರ್.
ಓಕೆ, ಎಲ್ಲ ರಿಚ್ ವರ್ಕ್ ಮಾಡಿಬಿಟ್ಟಿದ್ದೀರಾ, ಎಲ್ಲ ವೆರೈಟಿನೂ ಇದೆ ಅಲ್ವಾ ಸರ್?
ಹೌದು ಸರ್, ಹೌದು ಸರ್, ಎಲ್ಲ
ಒಂದೊಂದ್ ಟೈಪ್ ಒಂದೊಂದ್ ಟೈಪ್ ಬೇರೆ ಇದೆ ಅಲ್ವಾ ಇದೆಲ್ಲ?
ಹೌದು ಸರ್. ಸರ್, ಮ್ಯಾಟ್ರಸ್ ಸಪರೇಟ್ ಇದೆ, ಮ್ಯಾಟ್ರಸ್ ಮಂಚ ಜೊತೆಗೆ ಇಲ್ಲ, ಕೇವಲ ಒಂದ್ ಮಂಚ ಜೊತೆಗೆ.
ಹಾ, ಓಕೆ, ಹಾ,
ಇದು ಅಪೋಲ್ಸ್ಟ್ರಿ ಮಂಚ ನೋಡ್ಬೋದು.
ಓಕೆ
ಈ ಅಪೋಲ್ಸ್ಟ್ರಿ ಮಂಚ ಜೊತೆಗೆ ನಾವು ಬಾಟಮ್ ನಲ್ಲಿ ಸ್ಟೋರೇಜ್ ನು ಕೊಟ್ಟಿದ್ದೀವಿ ಮತ್ತು ಈ ಜೊತೆಗೆ ಮ್ಯಾಟ್ರಸ್ ನು ಬರುತ್ತೆ.
ಓಕೆ ಓಕೆ, ಮ್ಯಾಟ್ರೆಸ್ ಬರುತ್ತೆ,
ಮ್ಯಾಟ್ರಸ್ ನಮ್ ಕಡೆಯಿಂದ ಫ್ರೀ ಇದೆ.
ಫ್ರೀ ಇದೆ.
ಮಂಚ ಮ್ಯಾಟ್ರಸ್ ಎರಡು ತಗೊಳ್ಳೋರ್ಗೆ ಎರಡು ದಿಂಬುನು ಫ್ರೀ ಕೊಡ್ತೀವಿ, ಎರಡು ಪಿಲ್ಲೋಸ್ ಫ್ರೀ ಕೊಡ್ತೀವಿ sir.
ಓಕೆ, ಎರಡು ದಿಂಬುನು ಫ್ರೀ ಕೊಡ್ತಾರೆ. Okay, super sir, super. Okay, ಎಲ್ಲ ಇದೆ ಯಾವ ತರ ಸರ್? ಪೂರ ಲಕ್ಸುರಿ ತರ ಕಾಣ್ತಾ ಇದೆ.
ಸರ್, ಇದೂನು ಕಿಂಗ್ ಸೈಜ್ ಮಂಚ ಇದೆ.
ಓಕೆ
ಇದೇ ರೀತಿ ಕ್ವೀನ್ ಸೈಜ್ ಬೇಕಾದ್ರೂ ಮಾಡ್ಕೊಡ್ತೀವಿ.
ಓಕೆ,
ಇದೇ ತರ ಮಂಚ ನಾವು ಕ್ವೀನ್ ಸೈಜ್, ಕಿಂಗ್ ಸೈಜ್ ಎರಡೂ ಮಾಡ್ತೀವಿ.
ಎರಡು ಮಾಡಿ ಕೊಡ್ತೀರಾ?
ಹೌದು ಸರ್.
ಹೌದು,
ಕಲರ್ನು ಏನ್ ಕಲರ್ ಬೇಕು ಮಾಡ್ಕೊಡ್ತೀವಿ ಸರ್.
ಎಲ್ಲ ವೆರೈಟಿ ಸಿಗ್ತಾ ಇದೆ.
ಹೌದು ಸರ್. ಈ ಅಪೋಲ್ಸ್ಟ್ರಿ ಮಂಚ ಜೊತೆಗೆ ಈ ಮ್ಯಾಟ್ರಸ್ ಫ್ರೀ ಇದೆ ಸರ್.
ಓಕೆ, ಈ ಮ್ಯಾಟ್ರಸ್ ಫ್ರೀ ಇದೆ.
ಸರ್, ನೀವು ಬಿಲೀವ್ ಮಾಡಲ್ಲ, ನಿಮ್ ಬ್ಲಾಗ್ ಇಂದ ಬರೋರ್ಗೆ ಕೇವಲ 38,000 ರೂಪಾಯಿಗೆ ಮಾತ್ರ, ಬರೀ 38,000 ರೂಪಾಯಿಗೆ ಮಾತ್ರ ಮಂಚ ಜೊತೆಗೆ ಮ್ಯಾಟ್ರಸ್ ಫ್ರೀ.
ಬರೀ 38,000 ಇದು. ಇದನ್ನು ಫ್ರೀ ಕೊಡ್ತೀರಾ? ಓ ಗ್ರೇಟ್ ಸರ್.
ನೋಡಿ ಸರ್, ಈ ತೋರಿಸ್ತಾ ಇರೋದು ಇದೇ ಮ್ಯಾಟ್ರಸ್ ಫ್ರೀ ಬರುತ್ತೆ ಸರ್.
ಓಕೆ
ಇದು ನೋಡಿ, ತುಂಬಾ ಲಕ್ಸುರಿ, ತುಂಬಾ ಕಂಫರ್ಟೇಬಲ್ ಮ್ಯಾಟ್ರಸ್ ಇದೆ.
ಅಲ್ವಾ, ಫ್ರೀ ಕೊಡ್ತಾ ಇದ್ದೀರಿ.
ನಾವು ಇದ್ರ ಜೊತೆಗೆ ಫ್ರೀ ಕೊಡ್ತೀವಿ ಸರ್.
ನೋಡಿ ಕಾಣ್ತಾ ಇದೆ ನಿಮ್ಗೆ ಸರ್. ನೋಡಿ, ನಿಮಗೆ ಕ್ವೀನ್ ಸೈಜ್ ಬೇಕಾದ್ರೆ ಸಿಗುತ್ತೆ, ಕಿಂಗ್ ಸೈಜ್ ಬೇಕಾದ್ರೆ ಸಿಗುತ್ತೆ. ನೋಡಿ ರಾಶಿ ಗಟ್ಲೆ ಇದೆ ನೋಡಿ, ನಿಮ್ಗೆ ತೋರ್ಸ್ತಾ ಹೋದ್ರೆ ಸಾಯಂಕಾಲ ಆದ್ರೂ ನಿಮ್ಗೆ ಮುಗಿಯಲ್ಲ. ನೋಡಿ ನಿಮ್ಗೆ ಕಾಣ್ತಿದೆ ಮಂಚ ನೋಡಿ, ಎಲ್ಲ ನಿಮ್ಗೆ A to Z ಇಲ್ಲ ಅಂತಂದ್ರೆ ಹಾಕ್ಬಿಟ್ಟಿದ್ದಾರೆ. ಮ್ಯಾಟ್ರಸ್ ಆಗಿರ್ಬೋದು, ಈ ಕಡೆ ನೋಡಿ ಡೈನಿಂಗ್ ಟೇಬಲ್ ಆಗಿರ್ಬೋದು, ಸೋಫಾ ಆಗಿರ್ಬೋದು, ಎಲ್ಲ ಏನಂತಂದ್ರೆ ಥರ್ಡ್ ಫ್ಲೋರ್ ವರೆಗೆ ಇದೆ ಸರ್ ಅಲ್ವಾ? ಸೊ A to Z ಇದೆ. ಸೊ ನೋಡಿ ಕಾಣ್ತಿದೆ ನಿಮ್ಗೆ, ಇದ್ರಲ್ಲಂತೂ ಎಲ್ಲ ವೆರೈಟೀಸ್ ಇದೆ. ಯಾವ ವೆರೈಟಿ ಬೇಕಾದ್ರೆ ನೀವು ಅದನ್ನ ಪರ್ಚೇಸ್ ಮಾಡ್ಕೋಬಹುದು ಆರಾಮಾಗಿ. ಜಸ್ಟ್ ಒಂದು ಕಾಲ್ ಮಾಡಿದ್ರೆ ಸಾಕು ನಿಮ್ಗೆ ಎಲ್ಲ ಏನ್ ಆಫರ್ ಇದೆ, ಏನ್ ವಾರಂಟಿ ಇದೆ, ಏನ್ ಗ್ಯಾರಂಟಿ ಇದೆ, A to Z ಎಲ್ಲ ಮ್ಯಾಟ್ರಸ್ ಬಗ್ಗೆಯಲ್ಲಿ, ನಿಮ್ಗೆ ಮಂಚ ಬಗ್ಗೆಯಲ್ಲಿ A to Z. ಅದಲ್ಲದೆ ನಿಮ್ಗೆ ಕಸ್ಟಮೈಸ್ ಬೇಕಾದ್ರೆ ಮಾಡಿ ಕೊಡ್ತಾರೆ ಸರ್. ನಮ್ಗೆ ವಿತ್ ಸ್ಟೋರೇಜ್, ವಿತೌಟ್ ಸ್ಟೋರೇಜ್ ಈ ತರ ಬೇಕು, ಯಾವ ತರ ಬೇಕಂದ್ರೆ ಆ ತರ ಡಿಸೈನ್ ಅಲ್ಲಿ ಏನಂತಂದ್ರೆ ನಿಮ್ಗೆ ಮಾಡಿ ಕೊಡ್ತಾರೆ. ನೋಡಿ ಕಾಣ್ತಿದೆ ನಿಮ್ಗೆ. ಸೊ ಈ ಟಚ್ ಅಂಡ್ ಫೀಲ್ ಅಲ್ಲಿ ನೋಡಿ ಕಾಣ್ತಿದೆ, ಈ ತರ ಬೇಕಾದ್ರೆ ಮಾಡಿ ಕೊಡ್ತಾರೆ. ಸೊ ಯಾವ ತರ ಬೇಕಂದ್ರೆ ಈ ತರ ಬೇಕಾದ್ರೆ ಡಿಸೈನ್ ಮಾಡಿ ಕೊಡ್ತಾರೆ. ಸೊ ನಿಮ್ಗೆ ಯಾವ ತರ ನೋಡಿ, ಇದು ಒಂಥರ ಡಿಫ್ರೆಂಟ್ ಇದೆ ನೋಡಿ ಕಾಣ್ತಾ ಇದೆ. ಸೊ ಯಾವ ತರ ಬೇಕು ನಿಮ್ಗೆ? ಸೊ ಈ ತರ ಬೇಕಾ, ಸೊ ಈ ತರ ಬೇಕಾ, ಯಾವ ತರ ಡಿಸೈನ್ ಬೇಕಾದ್ರೂ ಮಾಡಿ ಕೊಡ್ತಾರಲ್ವಾ ಸರ್?
ಹೌದು sir.
Okay, super sir, super. So
ಎಲ್ಲರಿಗೆ ಮೋಸ್ಟ್ welcome. ಬನ್ನಿ, ಈ ಅವಕಾಶ ಪಡೆಯಿರಿ.
Christmas,
ನಾವು ನ್ಯೂ ಇಯರ್ ವರೆಗೂ ಇದು ಮುಂದೆ ವರಿಸ್ತಾ ಇದ್ದೀವಿ.
okay
ನೀವು ಆರಾಮಾಗಿ ಬಂದ್ಬೋದು. ನಿಮ್ ಚಾಯ್ಸ್ ಪ್ರಕಾರ ನಿಮ್ ಇಷ್ಟಪಟ್ಟಂತ ಆರ್ಡರ್ ಕೊಟ್ಟು ಮಾಡಿಸ್ಕೊಳ್ಳಿ ಸರ್.
okay, sofa, ಮಂಚ, ಡೈನಿಂಗ್ ಟೇಬಲ್ A to Z ಆಯ್ತು.
ಹೌದು
ಕೊನೆಯದಾಗಿ ಏನಂತ ಹೇಳ್ತಾರೆ ನಮ್ಮ ವೀಕ್ಷಕರಿಗೆ?
ಸರ್, ಎಲ್ಲಾ ಫರ್ನಿಚರ್ನು ನಾವು ಮಾಡ್ತೀವಿ.
ಕೊನೆಗೆ ನಾವು ಇಂಟೀರಿಯರ್ ಕೆಲಸನೂ ಮಾಡ್ತೀವಿ ಸರ್.
ಓ, ಅದನ್ನ ಮಾಡಿಕೊಡ್ತೀರಾ?
ಯಾವುದು sir, customer Indian kitchens, modular kitchen, wardrobes, ಯಾವುದು ರೇಂಜ್ ಇರಲಿ, ಯಾವುದೇ ಮಾಡೆಲ್, ಯಾವುದೇ ಡಿಸೈನ್ ಇರಲಿ, ಅವ್ರ ಮೆಜರ್ಮೆಂಟ್ ಪ್ರಕಾರ, ಅವ್ರ ಅಪಾರ್ಟ್ಮೆಂಟ್, ಅವ್ರದ್ದು ಫ್ಲಾಟ್ ಡೈಮೆನ್ಷನ್ ಪ್ರಕಾರ ನಾವು ಇಂಟೀರಿಯರ್ ಕೆಲಸನೂ ಮಾಡ್ತೇವೆ. ಸೆಂಟರ್ ಟೇಬಲ್ ಹೌದು sir.
ಮಾಡಿಕೊಡ್ತೀರಾ ಅವ್ರಿಗೆ? Okay, A to Z ಎಲ್ಲ.
ರಾಯಲ್ ಡೆಕೋರ್ ಫರ್ನಿಚರ್ ನಲ್ಲಿ ನಿಮಗೆ ಎಲ್ಲ ಸಿಗುತ್ತೆ sir.
ಹಾ,
Royal decor luxury furniture ಅಂದ್ರೆ it's totally furniture field, totally furniture town sir.
okay ಅಲ್ವಾ? Okay okay sir, thank you.
Welcome sir.